ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಅಂತ ಸೂಪರ್ ಆಗಿದ್ದೀನಿ. ಅದೆಲ್ಲ ಇವಾಗ ಶುರು. ನಾನು ನಿಮ್ಮ ಗಾನವಿ ವಿಜಯ್. ನಾನು ಲೈಕ್ ಮಾಡಿ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಲೇ.
ಹೊಸ ವರ್ಷದ ಶುಭಾಶಯಗಳು ಗಾಯ್ಸ್ ಮತ್ತೊಮ್ಮೆ.
ನಾವು ಆ ವಿಡಿಯೋದಲ್ಲಿ ವಿಶ್ ಮಾಡಿದ್ವಲ್ಲ, ಇದು ನಾಳೆ ಹೋಗುತ್ತಲ್ಲ, ಅದಕ್ಕೋಸ್ಕರ ವಿಶ್ ಮಾಡಿಲ್ಲ. Happy new year guys.
ಹ್ಞೂ ಆ ವಿಡಿಯೋ ಸಂಜೆ ಬರುತ್ತೆ, ಇವತ್ತು ಸಂಜೆ ನೋಡಿ.
ತುಂಬಾ ಖುಷಿ.
ಆಲ್ರೆಡಿ ನೋಡಿರ್ತೀರ ಹೊಸ ವರ್ಷದ್ದು ನಮ್ದು ಯಾವ ರೀತಿ ಇತ್ತು ಸೆಲೆಬ್ರೇಷನ್ ಅಂತ.
ಹ್ಮ್ ಹ್ಮ್ ಹೊಸ ವರ್ಷದ ದಿನ ಇವತ್ತು ಬೆಳಗ್ಗೆ ಆ ಹಾ ಬಿರಿಯಾನಿ ತಿಂದು ಗೈಸ್, ಇವಾಗ ರೊಟ್ಟಿ ಮಧ್ಯಾಹ್ನ.
ಸೊ ಹೊಸ ವರ್ಷ ಆದಮೇಲೆ ಬೆಳಗ್ಗೆ ಹ್ಞೂ ರೊಟ್ಟಿ ಮಾಡ್ತಾಯಿದ್ದಾರೆ. ನಿನ್ನೆ ಮಿಕ್ಕಿರೋ ಬಿರಿಯಾನಿ ತಿನ್ನಿಸಿದ್ದಾರೆ, ಅದು ಶಾರ್ಟೇಜ್ ಆಗಿ ಇವಾಗ ಮತ್ತೆ ರೊಟ್ಟಿ ಮಾಡ್ತಾಯಿದ್ದಾರೆ. ಇವಾಗ ರೊಟ್ಟಿನ ಆಲ್ರೆಡಿ ಇವರಿಬ್ಬರು ತಿಂತಾ ಇದ್ದಾರೆ, ನಮಗೆ ಮಾಡ್ತಾಯಿದ್ದಾರೆ, ನಮಗೂ ಮತ್ತು ನಮ್ಮ ನವಿಯವ್ರಿಗೂ. ಹೊಸ ವರ್ಷದ ದಿನ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಕೇಳಿದ್ರು, ಬೇಡ ರೀ ಅಂತ ನಮ್ಮ ನವಿಯವರು ಮನೆಯಲ್ಲೇ ಮಾಡ್ತಾಯಿದ್ದಾರೆ ರೊಟ್ಟಿ. ಯಾಕಂಬಂದರೆ ನಮಗೆ ನೈಟ್ ಶಿಫ್ಟ್ ಇತ್ತು. ನಾನು ನಿನ್ನೆ ಹೇಳ್ತಿದ್ನಲ್ಲ ಗೈಸ್, ಡೇ ಶಿಫ್ಟ್ ಇರುತ್ತೆ, ಬೆಳಗ್ಗೆನೇ ಹೋಗ್ಬೇಕು ಅಂತ. ಅದು ಕ್ಯಾನ್ಸಲ್ ಆಗಿ ನೈಟ್ ಶಿಫ್ಟು ಬಂದಿದೆ ನಮಗೆ ಡ್ಯೂಟಿ, ನೈಟಿಗೆ ಹೋಗಬೇಕು. ಮತ್ತು ಎಲ್ಲರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಬಂದು ಸುಸ್ತಾಗಿ ಹೋಗ್ತೀರಾ, ಕೆಲಸ ಮಾಡೋಕ್ಕಾಗಲ್ಲ ಹೋಗಿ ರಾತ್ರಿಗೆ ಅಂದ್ಬಿಟ್ಟು ಮನೇಲೇ ಇದ್ದು ಮನೇಲೇ
ಹ್ಮ್ ಆದ್ರೂ ಹೋಗ್ಬೇಕು ಅಂತ ಅನ್ಸಿತ್ತು.
ಹ್ಞೂ
ಆದ್ರೆ ನಮಗೆ ಏನಿದ್ರು ಹಬ್ಬ ಅನ್ನೋದನ್ನ ಯುಗ ಯುಗಾದಿ ತಾನೆ.
ಹೊಸ ವರ್ಷ.
ಹ್ಮ್ ತಡಿ ಕೊಡ್ತೀವಿ, ಕೈ ಇದಾಗೈತಿ ಕೊಡ್ ಬಂತ ಆಯ್ತು.
ಹ್ಞೂ ನಮ್ಮ ಬಾಸ್ಗೆ ರೊಟ್ಟಿ ಮತ್ತು ಚಿಕನ್ ಚಾಪ್ಸ್ ತಿಂದು ಖಾರ ಆಗಿದೆ ಅಂತೆ, ನೀರು ಬೇಕಂತೆ, ಕೊಡೋಣ ಬನ್ನಿ. ಚೆನ್ನಾಗಿತ್ತ ಮಗನೇ ರೊಟ್ಟಿ? ಯಾರು ಮಾಡಿದ್ದು?
ಅಮ್ಮ ಅಂತ ಐತೆ ನೋಡು.
ಇದು
ಯಾರು ಮಾಡಿದ್ದು? ಯಾರು ಮಾಡಿದ್ ರೊಟ್ಟಿನ? ಯಾರು ಮಾಡಿದ್ದು ರೊಟ್ಟಿನ ಹೇಳು ಅಮ್ಮ ಅಂತ. ಇವಾಗ ತಾನೇ ಹೇಳ್ದಾಗ.
ಯಾರು ಮಾಡಿದ ಮಗನೇ ರೊಟ್ಟಿನ? ಹಾಕೊಟ್ಟಿದ್ಯಾರು? ಯಾರು ಮಾಡ್ದಂಗೆ ಲೆಕ್ಕ? ಅಪ್ಪ.
ಖುಷಿ, ಯಾರು ಮಾಡಿದ್ದವ? Very good.
ಯಾರು ಹಾಕೊಟ್ಟಿ ನಿಂಗೆ ಹಾಕೊಟ್ಟಿದ್ಯಾರು? ನಿಂಗೆ ಯಾರು ಇಷ್ಟ? ನಿಂಗೆ ಯಾರು?
ಯಾರು ಇಷ್ಟ ನಿಂಗೆ? ಅವನಿಗೆ ನೀರ್ ಕೊಟ್ಟಲ್ಲ, ಇವಾಗ ಇವನಿಗೂ ನೀರ್ ಬೇಕು ಅಂತ ಆಟ ಮಾಡ್ತಾನೆ.
ಹ್ಞೂ ಸೊ ನೋಡಿ ಇಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ.
ಕೊಟ್ರೆ ಹಂಗೆ ಅಯ್ಯೋ ನೋಡು,
ಡ್ಯಾನ್ಸ್
ಬೇಡ ಗೊಬ್ಬು ಗೊಬ್ಬು ಅಂತ.
ನೋಡಿ ಗಾಯ್ಸ್, ಸಂಜೆ ಆಗಿದೆ, ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅವ್ರ ಅಮ್ಮ ಕಡಲೆ ಮಿಠಾಯಿನೂ ಮತ್ತು ಕೇಕ್ನು ಹಾಕೊಟ್ಟಿದ್ದಾರೆ ನಮ್ಮ ದೇವಂಗೆ ತಿನ್ನಿ ಅಂತ. ಇದು ಎಲ್ಲ ಎರಡನ್ನೂ ಒಟ್ಟಿಗೆ ಖಾಲಿ ಮಾಡಿಬಿಟ್ಟು ತಿಂತಾ ಇದೆ. ನಮ್ಮ ನವಿ ಮಾಡಿರೋ ಕೇಕ್ ಚೆನ್ನಾಗಿದೆ, ಪರವಾಗಿಲ್ಲ, not bad. ಇವು ನೋಡಿ ಹಾಕಿ ತಿನ್ನಪ್ಪ, ನಿನ್ನ ತಟ್ಟೆಲೇ ಇರೋದು ಸಾಕು.
ಪಾಪು
ಪಾಪ, ಈ ಪಾಪ ಏನು ಮಾಡಿತ್ತು?
ಕೈಯಲ್ಲಿ, ಇಲ್ಲಿ ಕೈಯಲ್ಲಿ, ಇಲ್ಲಿ ಇಲ್ಲಿ ಕೊಡು ಕೊಡು ಕೊಡು, ಇಲ್ಲಿ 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 ನೋಡು, ಇಲ್ಲಿ ಕೊಡು ಕೊಡು. ಆ ಮಗ ಹೋಗು ನೋಡಿ, ಇಷ್ಟೇ ಇರೋದು.
ಅವನು ಎತ್ಕೊಂಡಂತ ನೀವು ಬೇಗ ಇವಾಗ ಮೆಟ್ಟಗಿಚ್ಚು.
ನೋಡಿ ಗೈಸ್, ಕುತ್ಕೊಂಡು ಹೆಂಗೆ ಮಾಡ್ತಾ ಇದ್ದಾರೆ ಮೂರು ಜನ ಅಂತ ನನಗೆ ಹೊಟ್ಟೆ ಉರ್ಸ್ತಾ ಇದ್ದಾರೆ. ಅವರಿಬ್ಬರು ವಿಡಿಯೋ ನೋಡೋದು, ನನಗೆ ತೋರಿಸ್ತಾ ಇಲ್ಲ. ನೋಡಿ ಮುನ್ಸ್ಕೊಂಡು ಮಲ್ಕೋತಾ ಇದ್ದಾರೆ. ಚೆನ್ನಾಗಿ ತಿಂದರು ಕೇಕ್ನ ಅಮ್ಮ ಮಕ್ಕಳು. ಅವ್ರಮ್ಮ ಮಾಡಿದ ಇಷ್ಟ ಆಗ್ಬಿಟ್ಟೈತೆ ನನಗೆ. ಈ ಖುಷಿದ್ ಭಾಳ ಆಗೈತೆ ಗೈಸ್ ಇತ್ತೀಚೆಗೆ. ಯಾರು ಇಷ್ಟ ಅಂದರೆ ಅಮ್ಮ ಅಂತಾನೆ, ಎಷ್ಟು ಇಷ್ಟ ಅಂದರೆ ತುಂಬ ಅಂತಾನೆ.
ಅಪ್ಪ ಅಪ್ಪ
ಖುಷಿ, ನಿಂಗೆ ಯಾರಿಷ್ಟ? ಯಾರಿಷ್ಟ? ಎಷ್ಟು? ನೋಡಿ ಅದು ಜಾಸ್ತಿ ಅಂತ ಹೇಳಕ್ ಬರ್ತಿರೋದು. ಇವ ನಿಂಗೆ ಯಾರಿಷ್ಟ ಮಗನೇ?
ಅಪ್ಪ
thanks ಮಗನೇ. ಎಷ್ಟು? ಇದು ಅಪ್ಪನ ಮಗ, ಇದು ಅಮ್ಮನ ಮಗ. ಇದು ಅಮ್ಮನ ಮಗ ನೀನು ಹೋಗು, ಬೇಡ ನಂಗೆ ನೀನು.
ಇನ್ನೊಂದ್ಸಲ ಕೇಳೋಣ.
ದಿವಾ, ನಿಂಗೆ ಯಾರಿಷ್ಟ?
ಅಪ್ಪ
ಎಷ್ಟಿಷ್ಟ?
ಅಪ್ಪ
ಎಷ್ಟಿಷ್ಟ?
ತುಂಬ
ಹಾಂ, ಕೇಳ್ಕೊಂಡ ಅಪ್ಪನೇ ಇಷ್ಟ.
ನಿಂಗೆ ಯಾರಿಷ್ಟ ನವ?
ಖುಷಿ
ಯಾರಿಷ್ಟ ಹೇಳ?
ಅಜ್ಜಿನಾ?
ಯಾರಿಷ್ಟ ನವ?
ಅಮ್ಮ,
ಯಾರಿಷ್ಟ?
ಅಪ್ಪ, ಅಪ್ಪ, ಅಪ್ಪ. ನೋಡಿ ಗೈಸ್, ನಮ್ಮ ಖುಷಿಗೆ ದವಡೆ ಅಲ್ಲೇ ಇಲ್ಲ ಪಾಪ. ಅದು ಹೆಂಗ್ ತಿಂತಾನೋ ಗೊತ್ತಿಲ್ಲ ಊಟ. ಆ ಮಾಡವಾ, ಆ ಮಾಡು. ಆ ಒಂದೇ ಒಂದೈತೆ, ಆ ಕಡೆ ಒಂದು ಈ ಕಡೆ ಒಂದು. ಆ ಮಾಡು, ಮಾಡಲ್ವಾ? ಆ ಮಾಡು, ಚಕ್ಲಿ ಕೊಡ್ತೀನಿ, ಆ ಮಾಡು. ಆ ನೋಡಿ ಗೈಸ್, ಒಂದೇ ಇರೋದು ದವಡೆಯಲ್ಲೂ, ಈ ಕಡೆ ಒಂದು ಆ ಕಡೆ ಒಂದು. ಅದು ಹೆಂಗ್ ಊಟ ಮಾಡೋದೋ ಗೊತ್ತಿಲ್ಲ. ಅಗ್ಗಿಯೆಲ್ಲ ಇದು ಎಲ್ಲ ಗುಳುಂ ಗುಳುಂ ಎಲ್ಲ ತಿನ್ಕೊಂಡ್ ತಿನ್ಕೊಂಡು ಹೊಟ್ಟೆ ಗೆಂಡೆ ಹೊಟ್ಟೆ ಮಾಡ್ಕೊಂಡೈತೆ ಅಲ್ವಾ?
Oh no no, the boy is running for his life and quickly jumped into the hole. Oh no, the gorilla is chasing him to kill him and has also entered the hole.
ಅಗಿಯಕ್ ಬರಲ್ಲ ಇದಕ್ಕೆ. ಚೆನ್ನಾಗವೆ ಹಲ್ಲು ಮಾತ್ರ ಉಜ್ಜಲ್ಲ.
In search of him and is very angry, but he can't find the boy.
ಹಲ್ಲು ಉಜ್ಜಿಲ್ಲ ಅಂದ್ರೇ ಚೆನ್ನಾಗಿರುತ್ತೆ ಚಿಕ್ಕ ವಯಸ್ಸಲ್ಲಿ.
But finally the boy cleverly dodges the gorilla and escapes from the hole.
ಆಮೇಲೆ ಬೆಳೀತಾ ಬೆಳೀತಾ ಉಜ್ಜಿತಾ ಉಜ್ಜಿತಾನೆ ಹಾಳಾಯ್ತು ಹಲ್ಲುಗಳು.
The hole from the top and sits on it. The gorilla is trapped inside the tunnel and is
ದಿವಿ, ನಿನಗೆ ಇಲ್ಲೇ ಇರಕ್ಕೆ ಇಷ್ಟನಾ, ಊರಿಗೆ ಹೋಗಕ್ಕೆ ಇಷ್ಟನಾ? ಬೆಂಗಳೂರು ಇಷ್ಟನಾ, ಊರು ಇಷ್ಟನಾ?
ಬೆಂಗಳೂರು.
ಬೆಂಗಳೂರು ಇಷ್ಟನಾ? ಸರಿ, ಈಗ ಊರಿಗೆ ಯಾವಾಗ ಹೋಗ್ತೀಯಾ?
ಹೋಗಲ್ಲ.
ಎಲ್ಲರೂ ನಿನ್ನ ನೋಡಕ್ಕೆ ಇಷ್ಟಪಡ್ತಾರಲ್ಲ ಮಗನೇ ಊರಲ್ಲಿ.
ಹಬ್ಬಕ್ಕೆ ಅಂತ
ಹಬ್ಬಗೆ ಹೋಗಲ್ಲ.
ಹಬ್ಬಕ್ಕೆ ಹೋಗ್ತೀಯಾ?
ಇಲ್ಲ.
ಹೋಗಲ್ವಾ?
ರಾಮನವಮಿ.
ಹಂಗಾರೆ ನೀನು ಒಬ್ಬನೇ ಇಲ್ಲೇ ಇರು, ನಾವೆಲ್ಲ ಹೋಗ್ತೀವಿ ಊರಿಗೆ.
ಇಲ್ಲ.
ನಿಂಗೆ ಬರಕ್ಕೆ ಇಷ್ಟ ಇಲ್ವಾ?
ಫೋನು ತರ್ತೀನಿ.
ನೋಡಿ ಗೈಸ್, ಮಕ್ಕದ ಹತ್ರ ಹೆಂಗೆ ಕುರುಪ್ ಹಾಕಿದ್ದಾನೆ ಅವ್ರ ತಮ್ಮ ಅಂತ.
ಫೋನ್ ಯಾಕೊತ್ತಾ ಊರ್ಗ್ ಹೋಗಕ್ ಇಷ್ಟ ಇಲ್ಲ ಅಂದ್ರದು?
ಹಾಂ,
ಅಲ್ಲಿ ನೆಟ್ವರ್ಕ್ ಫೋನ್
ಫೋನ್ ಕೊಡಲ್ಲ ಅಲ್ಲಿ ಅಂದ್ಬಿಟ್ಟು. ಫೋನ್ ಬೇಕಮ್ಮಂಗ ನಿನಗೆ ಯಾವಾಗಲೂ?
ಹ್ಞೂ.
ಎ ಬಿ ಸಿ ಡಿ ಬರ್ದೆ ಇವತ್ತಾ?
ಇಲ್ಲ.
ನೆನ್ನೆ ಎ ಬಿ ಸಿ ಡಿ ಕಳಿಸ್ತೀನಿ ಅಂತ ಹೋಗ್ಬಿಟ್ಟು ನಮ್ಮ ನವಿ ಚೆನ್ನಾಗಿ ಹೊಡೆದಾಕ್ಬಿಟ್ಟಿದ್ದಾರೆ ಗೈಸ್. ನಾನು ಹೇಳಿದ್ದೀನಿ ಹೇಳ್ಕೊಡ್ಬೇಡ ನೀನು, ನಾನು ಹೇಳ್ಕೊಡ್ತೀನಿ ಸುಮ್ಮನಿರುವ. ಕೋಪ ತಡೆಯಲ್ಲ ಅವಳು, ಹೊಡೆದ್ಬಿಟ್ಟಿದ್ದಾಳೆ ಪಾಪ ಚಿಕ್ಕ ಪಾಪುಗೆ. ಅಮ್ಮ ಜ್ವರ ಹೊಡಿತಾನೆ ನೆನ್ನೆ.
ದೇವಿ ದಿವಿದು ಹೇಳು ನನ್ನ.
ಹ್ಞೂ ದಿವಿತ್ತು. ಇನ್ನೇನು ಹೇಳ್ದೆ?
ಪಾಪು ಅಂದೆ.
ಪಾಪು ಅಲ್ಲ ನಾನು.
ಮತ್ತೆ ನೋಡಿ ಗೈಸ್, ಇವನು ಒಂದು ನಿಮಿಷ ಈ ಕಡೆ ಇಟ್ಕೊಳಕ್ಕಾಯ್ತಿಲ್ಲ.
ದೇವ್
ಏನು ಮಗನೇ ನೀನು?
ದಿವಿದು.
ನೀನು ದಿವಿತಾ? ಪಾಪ ಅಲ್ವಾ? ಪಾಪ ಯಾರು?
ಓನು.
ಅವನು ಪಾಪ ಅಲ್ಲ, ಅವನು ಖುಷಿ.
ಓನು ಓನು ಗುಡ್ಸಿ.
ಅವನು ಹ್ಞೂ ಹ್ಞೂ ಸರಿ ಆಯ್ತು.
ನಾನು ದಿವಿದು.
ನಾನು ಪಾಪು.
ಅಮ್ಮ ಪಾಪನಾ?
ಅಲ್ಲ.
ಅಮ್ಮ ಏನು?
ಅಮ್ಮ ನವಿ.
ನಾನೇನೋ ಹೇಳ್ಕೊಟ್ರಿ, ಇವನೇನೋ ಹೇಳ್ತಾ ಇದ್ದಾನೆ ನೋಡಿ.
ದುಮ್ಮೆ ಅಲ್ಲ, ನವಿ.
ಹೇಳ್ಕೊಟ್ಟಿದ್ದು ಕೇಳಿಸ್ತಾ? ಡುಮ್ಮಿ ಅಲ್ಲ ನವಿ ಅಂತ ಇದ್ದಾನೆ. ಎಲ್ಲ ಮಾತಾಡೋದು ಕಲ್ತ್ಕೊಂಡಿದ್ದಾನೆ. ಈ ವರ್ಷ ಇಲ್ಲ ನೆಕ್ಸ್ಟ್ ವರ್ಷ ಸ್ಕೂಲ್ಗೆ ಹಾಕ್ಬೇಕು. ಎಷ್ಟು ವರ್ಷಕ್ಕೆ ಸ್ಕೂಲಿಗೆ ಸೇರ್ಸ್ಕೊತಾರೆ ಗೊತ್ತಿಲ್ಲ. ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋಣ ಅಂದ್ಕೊಂಡಿದ್ದು.
ಸ್ಕೂಲಿಗೆ ಹೋಗಲ್ಲ. ಭಯ ಭಯ ನಂಗೆ.
ಇವಾಗ ನಮ್ಮ ನವಿ ಏನೋ ಪ್ಲ್ಯಾನ್ ಚೇಂಜ್ ಮಾಡ್ತಾ ಇದ್ದಾರೆ, ಪ್ರೈವೇಟ್ ಸ್ಕೂಲ್ಗೆ ಹಾಕೋಣ ಅಂತ.
ಭಯ.
ನೋಡೋಣ, ನಮ್ಮ ಅನುಕೂಲಕ್ಕೆ ತಕ್ಕನಾಗೆ ಎಲ್ಲಿ ಹೇಗೆ ಆಗುತ್ತೋ ಹಾಗೆ ಹಾಕ್ಬೇಕು.
ಫೋನ್ ನೋಡಕ್ಕೆ ಭಯ ಇಲ್ಲ, ಅಪ್ಪ ಅಮ್ಮ ಅಂದ್ರೆ ಭಯ ಇಲ್ಲ, ಸ್ಕೂಲ್ ಅಂದ್ರೆ ಭಯ ಅಲ್ವಾ?
ಹ್ಞೂ ಇನ್ನೊಂದೇನು ಗೊತ್ತಾ ಗೈಸ್, ಒಳಗಡೆ ರೂಮ್ಗೆ ಹೋಗೋಕೇನೆ ಹೆದರ್ಕೋತಾನೆ ಅಷ್ಟು. ಆರ್ ಆರ್ ಫಿಲಮ್ ನೋಡಿ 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 ಭಯ ಪಡಿಸಿರೋದು ನನ್ನ ನವಿ. ಇಬ್ಬರು ಕುತ್ಕೊಂಡ್ಬಿಟ್ಟು ಮತ್ತೆ ಇನ್ಯಾರು ನೋಡೋ ಜೊತೆ ನೋಡ್ತಾನ ಅವನು?
ಮೊದಲು ನೀನ್ ನನಗೆ ಹೇಳ್ಬೇಡ, ನಾನ್ ಹೇಳಿದ್ ನವ್ಗೆ ನೋಡು ಅಂತ. ಅವನೇ ಹಾಕೊಂಡ್ ನನಗೆ ಎದುರಿಸ್ತಾನೆ, ನಾನ್ ಹಾಕ್ಬೇಡ ಅಂತ ನನ್ಗೆ ಭಯ.
ಟಿ ವಿಲಿ ಬತ್ ಟಿ ವಿಲಿ ಹಾಕೊಂಬಿಟ್ಟು ಅಮ್ಮ ಬತ್ತೈತೆ, ಅಮ್ಮ ದೆವ್ವ ಬತ್ತೈತೆ, ಅಮ್ಮ ಎದ್ದೇಳು ನೋಡು ಅಮ್ಮ. ಇವನ್ ನೋಡಲ್ಲ, ನಮಗೆ ತೋರಿಸ್ತಾನೆ ಗೈಸ್. ಅವ್ರ ಅಮ್ಮಂಗೆ ಅಮ್ಮ ನೋಡು, ಅಮ್ಮ ನೋಡಿ, ಹಿಂಗೆ ಅಮ್ಮ ನೋಡು.
ಅವನೇ ಹಾಕೊಂಡು ನನಗೆ ತೋರ್ಸೋದು.
ಆಮೇಲೆ ಟಾಯ್ಲೆಟ್ಗೆ ಏನಾರು ಹೋಗ್ಬೇಕು ರೀಸಸ್ಗೆ ಅಂದ್ರೆ ತಮ್ಮಂಗೆ ಕರ್ಕೊಂಡು ಹೋಗ್ತಾನೆ ಜೊತೆಗೆ ಸೇಫ್ಟಿಗೆ ಅಂತಾನು.
ಕಡಿಮೆ ಮಾಡ್ಕೋಬೇಕು ಹಾಕೋದು.
ಇವನ್ ಶಕ್ತಿಶಾಲಿ ಇವನು, ಖುಷಿ. ಇವನ್ ದೊಡ್ಡನಾದ್ಮೇಲೆ ಎಷ್ಟು ಭಯ ಪಡ್ತಾನೋ ಗೊತ್ತಿಲ್ಲ, ಒಟ್ಟು ಇವಾಗ ಆ ರೀತಿ. ಸೊ ಇವಾಗ ನಾವು ಡ್ಯೂಟಿಗೆ ಹೋಗ್ಬೇಕು, ರೆಡಿ ಆಗಬೇಕು. ಟೈಮ್ ಬಂದು ಸಂಜೆ ಆಗಿದೆ. ಹೊರಗಡೆ ಬಿಸಿಲು ಜೋರಾಗಿದೆ. ಬತ್ತ ಬತ್ತಮ್ಮ ಈ ಖುಷಿಗೆ ನನ್ನ ಹೆಸರೇ ಮರ್ತೋಗ್ತೈತೆ. ಅಪ್ಪ ಅನ್ನೋದೇ ಹೇಳಕ್ಕೆ ಬರ್ತಾಯಿಲ್ಲ. ಹೇಳು ಮಗನೇ, ಅಪ್ಪ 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 ಅಪ್ಪ
ಹ್ಮ್ ಹ್ಮ್ ಇಲ್ಲ.
ನೋಡಿ ಹೇಳಲ್ವಂತೆ. ನೋಡಿ ಗೈಸ್, ಆಚೆ ಕರ್ಕೊಂಡೋಗಿ ಒಳಗೆ ಕರ್ಕೊಂಬಂದ ಅವ್ರ ಅಣ್ಣನ ಜೊತೆ ನೋಡ್ಕೊಂಬಿಟ್ಟು ಹಿಂಗೆ ಕೈ ಕಟ್ಕೊಳ್ಳೋದು, ಕಟ್ಕೊಳ್ಳೋ ಕೈಯ ಹಿಂಗೆ. ಏನಾರು ಕೊಟ್ಟಿಲ್ಲ ಅಂದರೆ, ಏನಾರು ಬೈದ್ರೆ ಈ ಥರ ಕೋಪ ಮಾಡ್ಕೊಂಡು ಮೂಲೆಯಲ್ಲಿ ಹೋಗಿ ನಿಂತ್ಕೊಳ್ಳೋದು. ಎಲ್ಲ ಅಣ್ಣನ ನೋಡಿ ಕಲ್ತ್ಕೊತಾ ಇದ್ದಾನೆ. ಸೊ ಹಾಗೆ ಫ್ರಿಡ್ಜ ಗೋಡೆಗೆ ಹೊರಗಿಸ್ಬೇಡಿ, ಟಚ್ ಆದರೆ ಡಮ್ ಅಂದ್ಬಿಡುತ್ತೆ ಅಂತ ಕಮೆಂಟ್ ಹಾಕಿದ್ರಿ ಒಂದಿಬ್ಬರು. ಗೋಡೆಗೇನು ಹೊರಗಿಸಿಲ್ಲ ನಾವು, ಆಲ್ರೆಡಿ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ ನಮ್ಮದು. ಡಮ್ ಅಂದಿರಲಿಲ್ಲ, ಒಳಗಡೆದೇನೋ ಹೋಗ್ಬಿಟ್ಟಿತ್ತು. ಗೋಡೆಗೆ ಹೊರಗಿಸಿ ಹಳೆ ಮನೇಲಿ ಒಂದು ಮೂರು ವರ್ಷ ನಾಲ್ಕು ವರ್ಷದ ಹಿಂದೆ ಡಮ್ಮಂದು ಹೋಗ್ಬಿಟ್ಟಿತ್ತು. ಒಂದು ಎರಡು ಸಾವಿರ ಮೂರು ಸಾವಿರ ಖರ್ಚು ಮಾಡಿದ್ದೀನಿ. ಅವ್ರು ಹೇಳಿದರು ಗೋಡೆಗೆ ಹೊರಗಿಸ್ಬೇಡಿ, ಟಚ್ ಆದರೆ ಹೋಗ್ಬಿಡುತ್ತೆ ಅಂತ. ಆವಾಗಿಂದ ಒಂದು ಅರ್ಧ ಅಡಿ ಗ್ಯಾಪ್ ಇಟ್ಟಿರ್ತೀವಿ. ಆದರೆ ಅವ್ನು ಭಯ, ಓ ಕೈ ಇಕ್ತಾನೆ ಅವ್ರು ಎಳಿತಾನೆ ಅಂತ.
ವಾವ್.
ಎದುರಿಸಿದೀವಿ ಮುಟ್ಬಾರ್ದು ಅಂತ. ಅವನು ನೋಡ್ಕೊಳ್ಳಿಲ್ಲ ಅಂದರೆ ಹೋಗಿ ಕೈ ಹಾಕಿ ಕಡ್ಡಿ ಹಾಕಿ ಏನಾರು ಅಲ್ಲಾಡ್ಸೋದು ಹಿಂಗೆ ಮಾಡ್ತಾನೆ.
ಆವ್. ಆವ್. ವಾವ್.
ಏನು ಮಗನೇ ಏನೋ ಹೇಳ್ತಾ ಇದೆಯಲ್ಲ?
ಉಲಾಲ ಹ್ಮ್ ಹ್ಮ್ ಹ್ಮ್. ಮತ್ತೆ ನಾನು ಕೊಡ್ತೀನಿ ಕೊಡ್ತೀನಿ ಉಳ್ಳಲ್ಲ.
ಮೊಟ್ಟೆನ ಮಾಡ್ಕೊಡ್ಬೇಕಂತ ಇವನಿಗೆ. ಇವತ್ತ ಬಂದು ಗುರುವಾರ ಆಗಿರೋದ್ರಿಂದ ಬೇಡ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬೇಡ ಮಗನೇ, ನಾಳೆ ಅಮ್ಮ ಮಾಡಿಕೊಡ್ತಾಳೆ ತಿನ್ನು ಅಂತ, ಓಕೆನಾ?
ಕೊಡ್ತೀನಿ ಕೊಡ್ತೀನಿ.
ಇವತ್ತು ಗುರುವಾರ ಮಗನೇ, ತಿನ್ನಬಾರ್ದು.
ಬೇಗ.
ಅಲ್ಲ ಗೈಸ್, ನನಗೊಂದು ಅರ್ಥ ಆಗಲ್ಲ, ಈ ಮಕ್ಕಳು ಇಷ್ಟಪಟ್ಟು ಕೇಳಿ ತಿನ್ನೋದ್ರಿಂದ ವಾರ ಇವೆಲ್ಲ ನೋಡ್ದಲ್ಲೇ ಮಾಡಿ ಕೊಡುವುದು ಉತ್ತಮನ?
ಬೇಗ. ಬೇಗ.
ಕಮೆಂಟ್ ಮಾಡಿ.
ಬೇಗ.
ಹಳ್ಳಿ ಕಡೆ ಇರ್ತಾರಲ್ಲ ನಮ್ಮ ಅಜ್ಜಿಯವರೆಲ್ಲ, ಅವರೆಲ್ಲ ಈ ವಾರ ಗೀರ ಎಲ್ಲ ನೋಡ್ತಿರಲ್ಲ, ಮಕ್ಕಳು ಕೇಳಿದ್ರೆ ಎಲ್ಲ ಮಾಡಿಕೊಡ್ತಿದ್ರು.
ಬೇಗ.
ನಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರ ಅಕ್ಕ ಹೇಳ್ತಿದ್ರು, ಮಕ್ಕಳು ಕೇಳಿದ್ರೆ ಅವು ಬೆಳೆಯೋ ಮಕ್ಳಿಗೆ ಕೊಡು, ವಾರ ಎಲ್ಲ ಏನು ನೋಡಬೇಡ ಅವ್ರಿಗೆ ಅಂತ ಹೇಳ್ತಿದ್ರು.
ಬೇಗ. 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 ಬೇಗ.
ಸೊ
ಆಪು ಮಾಡೋಣ.
ಕೊಡ್ಬೋದಾ? ಕಮೆಂಟ್ ಹಾಕಿ. ಏನು ಮಗನೇ, ಆಫ್ ಮಾಡಿಬಿಟ್ಟು ಹಾಂ
ಆಪು ಮಾಡು. ಮನೆ. ಮತ್ತೆ ಮಾಡು.
ಆಫ್ ಮಾಡಿ ಮತ್ತೆ ಮಾಡಲಾ?
ಮೊಟ್ಟೆ ಮೊಟ್ಟೆ ಮಾಡು.
ಮೊಟ್ಟೆ ಬೇಡ, ನಾಳೆ ಮಾಡ್ಕೊಡ್ತೀನಿ ಅಂತ ಹೇಳ್ತಿಲ್ವಾ?
ಬೇಕು.
ಬೇಡ ಬೇಡ ಬೇಡ
ಬೇಕು. ಬೇಕು. ಬೇಕು.
ಬೇಡ.
ಬೇಕು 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 ಬೇಕು.
ಇಲ್ಲೊಬ್ಬ ಸೈಕಲ್ನ ಬೀಳಿಸ್ಬಿಟ್ಟು ತಿರುಗಿಸ್ತಾ ಇದ್ದಾನೆ. ಗೈಸ್, ಒಬ್ಬೊಬ್ಬರು ಎಷ್ಟೇ ತಿಂದ್ರೂ ಏನೇ ತಿಂದರೂ ಮೊದಲಿನ ಥರನೇ ಒಮ್ಮೊಮ್ಮೆ ಆಗ್ಬಿಡ್ತಾರಲ್ಲ. ಒಬ್ರು ಕಮೆಂಟ್ ಹಾಕಿರು ಸೇಮ್ ನಮ್ಮ ನವಿದು ಅದೇ, ಒಂದೊಂದ್ಸಲ ಡಯಟ್ ಮಾಡ್ತಾ ಇರ್ತಾರೆ ತುಂಬ ಕಷ್ಟಪಟ್ಟು, ಒಂದೊಂದ್ಸಲ ದಪ್ಪನೇ ಆಗ್ಬಿಡ್ತಾರೆ ಅಂತ ಅವ್ರು ಅನ್ಕೋತಾರೆ ಯಾವಾಗ್ಲೂ. ಅದು ಹಂಗೇನೆ ಅನ್ಸುತ್ತೆ ಒಂದೊಂದ್ಸಲ. ಏನು ಬೇಕು ಅದನ್ನು ತಿನ್ಕೊಂಡು ಆರಾಮಾಗಿದ್ದರೆ ಅಲ್ಲೇ ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಡಯಟ್ ಮಾಡಿದ್ರೂ ಅಲ್ಲೇ ಇರ್ತೀವಿ. ಒಂದೊಂದ್ಸಲ ಎಷ್ಟು ಬೇಜಾರಾಗುತ್ತಲ್ವ ಈ ಡಯಟ್ ಮಾಡೋಕ್ಕೆ. ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಸಣ್ಣ ಆದರೆ ಫುಲ್ ಖುಷಿ ಆಗುತ್ತೆ. ಸೊ ಸಂಜೆ ಆಗಿದೆಯಲ್ವ, ಗ್ರೀನ್ ಟೀ ಲಿಪ್ಟಾನ್. ನಮ್ಮ ಮಕ್ಕಳು ಸೌತೆಕಾಯಿ ತಿಂತಾ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಏನು ಮರ್ಯಾದೆ ನೋಡಿ ಗೈಸ್, ಆ ಕಡೆ ತಿರ್ಕೋತಾ ಇರುತ್ತೆ ಇವಾಗಲೇ. ಯಾಕೆ ಮುನ್ನಿಸು ದಿವಿತ್ ದಿವಾ ಎಲ್ಲಿ ಕಿತ್ಕೊಂಬಿಟ್ಟು ಅಂತ ಅಮ್ಮಂಗೆ ಕೊಡ್ತಾರೋ ಅಂತ ಗೈಸ್ ಇದು ನಾಟಕ ಒಂದು. ಗ್ರೀನ್ ಟೀ ಕುಡ್ಬಿಟ್ಟು ಹೇಳಿ ಯಾವ ಥರ ಇದೆ ಅಂತ. ಖುಷಿ, ನಿನ್ಗೆ ಅಣ್ಣ ಕೊಡಲಿಲ್ವೇನವ? ಸೌತೆಕಾಯಿ ಕೊಡಲಿಲ್ವಾ?
ನೀವು ಒಂದೇ ಸರಿ ತಿನ್ಕೊಂಡ್ರೆ ಹೊಟ್ಟೆ ಎಲ್ಲ ಅನ್ಕೋಬೇಕು ಇವಾಗ.
ಇವನಿಗೆ ಜಾಸ್ತಿ ಕೊಟ್ಟಿರ್ತೀವಿ ಗೈಸ್. ಫಸ್ಟು ಹೆವಿ ಸ್ಪೀಡಲ್ಲಿ ತಿಂತಾನೆ, ಅದೇ ಇವನಿಗೆ ಅಗಿಯೋಕ್ಕೆ ದವಡೆಲ್ಲ ಇಲ್ವಲ್ಲ ಗೈಸ್. ಮುಂದೆ ತುದಿಲ್ ಕಚ್ಚು ನುಂಗು, ಮುಂದೆ ತುದಿಲ್ ಕಚ್ಚು ನುಂಗು, ಹಂಗೆ ಮಾಡೋದು ಯಾವಾಗಲೂ ಜಾಸ್ತಿ ಕಸ. ನನಗೆ ಗೈಸ್, ನಮ್ಮ ನವಿ ಚಿಕ್ಕ ವಯಸ್ಸಲ್ಲಿ ಒಂದ್ಸಲ ತಲೆನೋವು,
ಚಿಕ್ಕ ವಯಸ್ಸಲ್ಲ, ಒಂದು ನೈನ್ತ್ ಏಯ್ತ್ ಅಲ್ಲ.
ಹಾಂ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ರಂತೆ. ಹೋಗ್ಬಿಟ್ಟು ಅಲ್ಲೊಂದು ದೇವಸ್ಥಾನದಲ್ಲಿ ಒಂದು ಕಲ್ಲುಗಳು ಇರ್ತಲ್ಲ, ಅದು ನುಸಿಬೇಕು ಅಂತ ಏನೋ ಇರ್ತಾವಲ್ಲ, ಎಲ್ಲ ಒಂದೊಂದು ದೇವಸ್ಥಾನಗಳಲ್ಲಿ ಇರ್ತವೆ. ಅದು ಹಾಸನ ಹತ್ರ ರಂಗನಾಥಪುರ ಅಂತೆ. ಅಲ್ಲಿ ಹೋಗ್ಬಿಟ್ಟು ಒಂದು ಕಲ್ಲು ಅಡಿಲಾಸಿ ನುಗ್ಗೋಕೆ ಹೋಗ್ಬಿಟ್ಟು ಯಾರೋ ಕರೆದ್ರು ಅಂತನೋ ಅಥವಾ ಇವಳೇನೆ ಹಿಂಗೆ ಹೊಡ್ಕೊಂಬಿಟ್ಟಿದ್ದಾಳೆ ಮೇಲೆ.
ಆ ಹೊಡ್ಕೊಂಡಾಗ ಇಲ್ಲಿ ಗೇಟ್ ಬಿದ್ದಾಗ ಹೆಂಗಾತಳಿ ಕಣ್ಣೆಲ್ಲ ಫುಲ್ ಮಂಜಾಗಿ ಫುಲ್ ಏನು ಕಾಣದಂಗೆ ವೈಟ್ ವೈಟ್ ಥರ ಆಗಿ ನೀರೆಲ್ಲ ಕಣ್ಣು ನೀರು ತುಂಬ್ಕೊಂಡು ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಇವಳಿಗೆ ನಾವೇನಾದ್ರು ಹಿಂಗೆ ಹಿಂಗೆ ಹೊಡೆದ್ರೆ ಸಾಕು, ನಂಗೆ ಈ ಥರ ಆಗಿತ್ತು ಮುದ್ದು, ಮತ್ತೆ ನೋವು ಬರುತ್ತೆ, ಹಂಗೆಲ್ಲ ತಲೆ ಮುಟ್ಲೇಬೇಡ. ನಾನು ಇವುಗಳಿಗೆ ಮಸಾಜ್ ಮಾಡ್ತಾಯಿರ್ತೀನಿ ಆಯಿಲ್ ತಿಕ್ಕಿ ಯಾವಾಗಲೂ ಅಷ್ಟೇ, ಅಪ್ಪ ಬಿಟ್ಬಿಡಪ್ಪ ನನಗೆ ಆ ಮತ್ತು ಅವಾಗ ತುಂಬ
ಗೈಸ್ ಇವರು ಏನೇನೇ ಹೇಳ್ತವ್ರೆ ಗೈಸ್, ನಾನು ಏನೋ ಹೇಳಿರ್ತೀನಿ ಇವ್ರಿಗೆ, ಇವ್ರು ಏನೇನೋ ಹೇಳ್ತವ್ರೆ, ನೆನ್ಪೇ ಇಟ್ಕೊಳಲ್ಲ.
ನನ್ಗೆ ಅಂದರೆ ನಾನು ಸ್ವಲ್ಪ ನೆನಪಿರುತ್ತಲ್ಲ, ಸ್ವಲ್ಪ ನೆನಪಿರುತ್ತೆ, ಫುಲ್ ನೆನಪಿರಲ್ಲ.
ಹ್ಮ್ ಹಾಸನ್ ಹತ್ರ ಅಲ್ಲ, ನಮ್ಮೂರ ಹತ್ರನೇ ಪಿರಿಯಾಪಟ್ಟಣದ ಹತ್ರ ರಾಮತ್ಪುರ ಅಂತೇನೋ ಐತೆ.
ಹಾಂ ಹೌದಾ? ಹ್ಞೂ
ಅಲ್ಲಿ ನಾವು ಗೂಗಲ್ ಗೋಗಲ್ ಅಂತ ಏನೋ ಅಂತಾರೆ ಅದಕ್ಕೆ, ಗೋಗಲ್ ನುಗ್ಸೋದು ಅಂತ.
ಹ್ಞೂ
ಹುಷಾರಿಲ್ದಂಗ ಆದಾಗ ಹತ್ರ ನಮ್ಗೂ ನುಗ್ಬೇಕಂತ ಆಸೆ ಇತ್ತು. ಯಾರೋ ಬೇರೆಯವರು ನುಗ್ಸಿದ್ರು ಕೆಳಗಡೆ ಕಲ್ಲು, ನೀರೊಳಗಡೆ ಕಲ್ಲಿರೋ ಬಂಡೆ ಇರೋದು, ಬಂಡೆ ಕೆಳಗಡೆ ನುಸ್ಬಿಟ್ಟು ಆ ಕಡೆ ಹೋಗ್ಬೇಕು ಆ ಥರ ನಾವು ಹೋಗಿ ನುಸ್ತಿದ್ದು. ಅದು ತಲೆನ ಹಿಂಗೆ ಎತ್ಬಿಟ್ಟೆ, ನಂಗೆ ನೀರಲ್ಲಿ ಭಯ ನಂಗೆ ಫಸ್ಟೇನೆ, ಹಿಂಗೆ ಎತ್ಬಿಟ್ಟೆ ತಲೆನ
ಓ, ನೀರೊಳಗೆ ಮುಖ ಕೊಟ್ಟಿರ್ತೀಯ, ಭಯ ಆಗಿ ಹಿಂಗೆ ಎತ್ಬಿಟ್ಟಿದ್ಯಾ?
ಬಂಡೆ ಒಳಗಡೆ ಒಳಗಡೆ ಹೋಗೋದಲ್ವಾ, ಅದನ್ನ ಹಿಂಗ್ ಹಿಡ್ಕೊಂಡು ಹಿಂಗೆ ಎತ್ತು ಬಿಟ್ಟೆ, ಹೊಡ್ಕೋತು ತಲೆ ಫುಲ್ಲು ಎಲ್ಲೋ ಎಲ್ಲೋ ಕಣ್ಣು ಒಂಥರ ಎಲ್ಲೋ ಕಣ್ಣು ಮಂಜು ಮಂಜಂಗ್ ಕಾಣ್ತೈತೆ, ಫುಲ್ ಎಲ್ಲ ಮಂಜು ಮಂಜಂಗ್ ಕಾಣ್ತೈತೆ.
ಓಕೆ ಓಕೆ, ಹೌದು, ತಲೆಗೆ ಏಟು ಬಿದ್ದರೆ
ನಮ್ಮನವರೆಲ್ಲ ಎದ್ರಕತ್ತವ್ರೆ, ನಂಗೆ ಯಾಕೆ ಹಿಂಗ್ ಎದ್ರಕತ್ತವ್ರೆ?
ಬ್ಲಡ್ ಬರ್ಲಿಲ್ವಾ?
ಏನಿಲ್ಲ, ಎಡ್ಕೊಂಡಾಗ ನೋವು ಹೆಂಗಾಗುತ್ತೆ ಅಂದ್ರೆ ಇವಾಗ ಹಸ್ರು ಕಟ್ಟೋದು ಆತರ ಎಲ್ಲ ಇರುತ್ತೆ, ಆ ತರ ಆಗಿದ್ ನೋವು ನೋವು ಮುಟ್ಕೊಂಡ್ರೆ ನೋವಾಗೋದು ಆತರ ಎಲ್ಲ ಆಗ್ತದೆ.
ಹ್ಞೂ
ಇವಾಗ ಬರೀ ತಲೆ ನೋವ್ತೈತೆ ರೀ, ಕೆಮ್ಮುದ್ರೆ ತಲೆ ನೋವ್ತೈತೆ ಈ ಕಡೆ ಈ ಕಡೆ ಸೈಡು ಅಂತ ಅಂದೆ. ಇವಾಗ ಕತೆ ಎತ್ಕೊಂಡ್ ಕೂತಿದ್ದಾರೆ. ನಂಗೆ ಮೊನ್ನೆಯಿಂದ ನಾನು ಶುಕ್ರವಾರದಿಂದನೂ ಕೆಮ್ಮು ಬರ್ತಿತ್ತು ರಾತ್ರಿ ಎಲ್ಲ.
ಏನು ಗೊತ್ತಾ ಗೈಸ್, ಜಾಸ್ತಿ ಯೋಚನೆ ಮಾಡಿ ಮಾಡಿ ಮಾಡಿದ್ರೆ ತಲೆನೋವು ಬರುತ್ತೆ. ಜಾಸ್ತಿ ಯೋಚನೆ ಮಾಡಿದ್ರೆ ಮೆಂಟ್ಲಾಗ್ಬಿಡ್ತಾರೆ. ಅದು ಗೊತ್ತಿಲ್ಲ ಅವಳಿಗೆ. ಹೇಳ್ತಾ ಇದ್ದೀನಿ ಜಾಸ್ತಿ ಯೋಚನೆ ಮಾಡಬೇಡ್ವೆ, ಜಾಸ್ತಿ ಯೋಚನೆ ಮಾಡಬೇಡ ಅಂತವ.
ಇಲ್ಲ ಗೈಸ್, ನೆನ್ನೆ ಶುಕ್ರವಾರದಿಂದ ಕೆಮ್ಮು ತುಂಬಾ ಜಾಸ್ತಿ. ಇನ್ ನಿನ್ನೆ ನಿನ್ನೆನೂ ಅಷ್ಟೇ, ಇವತ್ತು ಅಷ್ಟೇ ಕೆಮ್ಮು ಒಂಥರ ಕೆಮ್ಮು ಕೆಮ್ಮು ಜಾಸ್ತಿ ಆಗ್ಬಿಟ್ಟೈತೆ. ಇವತ್ತು ತುಂಬಾ ತಲೆನೋವು, ಕೆಮ್ಮುನೇ ಸಾಕು ಒಳಗಡೆ ಬ್ರೇ ಏನು ಒಳಗಡೆ ನೋವು ಬರ್ತೈತೆ.
ತಲೆನೋವು ಏನಕ್ಕೆ ಬರುತ್ತೆ ಅನ್ಕೊಂಡಿದ್ಯಾ?
ಅದಕ್ಕೆ ಏನಕ್ಕೆ ಈ ಥರ ಆಯ್ತೈತೆ ಮುದ್ದು, ಏನಕ್ಕೆ ಬರುತ್ತೆ
ತಲೆನೋವು ಏನಕ್ಕೆ ಬರುತ್ತೆ? ಅದೇನೇ ಯೋಚನೆ ಮಾಡಿ ಮಾಡಿ ರಾತ್ರಿ ಎಲ್ಲ ನಿದ್ದೆ ಮಾಡ್ದಲ್ಲ ಯೋಚನೆ ಮಾಡ್ಕೊಂಡು ಒಂದು ಗಂಟೆ ಎರಡು ಗಂಟೆ ಆದ್ರೆ ಹಂಗೆ ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗೆ ಮಾಡ್ರೆ ಹಂಗಾಗುತ್ತೆ ಅಂತ ಯೋಚನೆ ಮಾಡಿ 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 ಅರ್ಧ ತಲೆನೋವು ಬರ್ಸ್ಕೊಂಡಿರೋದು ಗೈಸ್ ಇವಳು. ಯೋಚನೆ ಇದ್ದೇ ಇರುತ್ತೆ. ಸೊ ಮಿಡ್ಲ್ ಕ್ಲಾಸ್ ಲೈಫಲ್ಲಿ ಸೊ ಜಾಸ್ತಿ ಓವರಾಗಿ ಯೋಚನೆ ಮಾಡೋಕೆ ಹೋಗ್ಬಾರ್ದು. ಜೀವನ ಹೆಂಗಿರುತ್ತೆ ಹಂಗೆ ಹೋಗ್ಬೇಕು.
ಏನಂದ್ರೆ ಒಂದೊಂದ್ ವಿಚಾರ ತಗೋಬಿಟ್ರೆ ನಾನು ಫುಲ್ ಎಳ್ಕೊಂಡ್ ಬಂದ್ಬಿಡ್ತೀನಿ. ಅದಕ್ಕೆ ನಾನು ಏನು ಜಾಸ್ತಿ ಮಾತಾಡಕ್ ಹೋಗಲ್ಲ. ನನಗೇನೆ ನನ್ನ ಮೇಲೆ ಒಡವೆ ಹಾಕೊಳಕ್ ಇಷ್ಟ ಇಲ್ಲ ಗೈಸ್. ಏನೋ ದುಡ್ಡು ಮಾಡಿ ತಗೊಂಡ್ರೆ ಏನೋ ಬಿಡು, ನಂಗೆ ತಗೋಬೇಕು ಅಂತ ಅನ್ಸ್ದಾಗ ತಗೊಳ್ಳೋಣ ಬಿಡಿ ಮುಂದಕ್ಕೆ. ನನಗೆ ಇವಾಗ ಸದ್ಯಕ್ಕೆ ಅನ್ಸಿಲ್ಲ ನಂಗೆ ಒಡವೆ ಹಾಕೊಂಡು ಶೋಕಿ ಮಾಡ ಶೋಕಿ ಅಂತ ನಾನು ಇಷ್ಟ, ಹೆಣ್ಮಕ್ಳಿಗೆ ಇಷ್ಟ ಅದು ತಗೋತಾರೆ. ಒಬ್ರೊಬ್ರಿಗೆ ಇಷ್ಟ ಇರುತ್ತೆ, ಒಬ್ರೊಬ್ರಿಗೆ ಇಷ್ಟ ಇರೋಲ್ಲ.
ಓ, ಇವಾಗ ಯೋಚನೆ ಅದು ನಿಂದು ಇವಾಗ.
ನನಗೆ ಇಷ್ಟ ಇಲ್ಲ. ಇಲ್ಲ ದೇವಸ್ಥಾನ ಇಲ್ಲ, ಒಬ್ರೊಬ್ರು ಮಾತಾಡ್ತಾರಲ್ಲ, ನನಗೆ ಇಷ್ಟ ಆಗಲ್ಲ ಅದು.
ಹಾಂ,
ನನ್ಗೆ ಇಲ್ದೆ ಹೋಗಿದ್ದು ಅವ್ರಿಗೆ ಯಾಕೆ ನಮ್ಮನೆ ಸಂಸಾರದ ವಿಚಾರ ಅಂತ ನನಗೆ ಅನ್ಸುತ್ತೆ ಒಂದೊಂದ್ ಟೈಮ್. ಇವಾಗ ನಿನಗೆ ಇಷ್ಟನಾ ನಿನ್ನ ಹೆಂಡತಿ ಒಡವೆ ಹಾಕೊಂಡೆ ಯಾವಾಗ್ಲೂ ಇರ್ಬೇಕು ಅಂತ?
ಏನಿಲ್ಲ.
ನಾವು ಆರ್ಟಿಫಿಷಿಯಲ್ ಹಾಕೊಂಡೆ ನಾವು ಚೆನ್ನಾಗಿ ಕಾಣ್ತೀವಿ, ಏನು ಗೋಲ್ಡ್ ಹಾಕೊಂಡೆ ಚೆನ್ನಾಗಿ ಕಾಣ್ಬೇಕು ಅಂತ ಏನಿಲ್ಲ ಅಲ್ವಾ? ನಾವೇ ಗೋಲ್ಡ್ ಅಲ್ವಾ?
ಆ ಗೋಲ್ಡ್ ಹಾಕೊಂಡು ಚೆನ್ನಾಗಿ ಕಾಣ್ಬೇಕು ಅಂತ ಏನಿಲ್ಲ, ನಂಗೆ ಗೋಲ್ಡ್ ಇರ್ಬೇಕು, ಎಲ್ಲರೂ ಹೇಳ್ತಾರೆ ಇರ್ಬೇಕು. ನಮ್ಗೆ ಇಷ್ಟ ಬಂದಾಗ ತಗೋತೀವಿ ನಾವು. ಯಾಕೆ ಇವಾಗಲೇ ತಗೋಬೇಕು, ಈ ಏನಾರ ಮಾಡಿಸ್ಕೋಬೇಕು ಕೂಡಿಕ್ಕಿ. ನಮ್ದು ಬೇರೆ ಬೇರೆದು ಐತೆ, ಕೂಡಿಕ್ಕದು ಹೆಂಗ್ ಕೂಡಿಕ್ಕದು ಏನು ಅಂತ ನಮಗೆ ಗೊತ್ತಿಲ್ಲ ಅನ್ನಂಗಿಲ್ಲ. ಯೂಟ್ಯೂಬ್ ನಡೆಸ್ತಿದೀವಿ ಅಂದ್ರೆ ಏನು ಲಕ್ಷ ಲಕ್ಷ ದುಡಿತಾವಳೆ ಇವಳು ಅಂತ ಅರ್ಥ ಅಲ್ಲ.
ನಮಗೆ ಚಿಲ್ಲರೆ ಕಾಸು ಬರೋದು ಯೂಟ್ಯೂಬಿಂದ, ಚಿಲ್ಲರೆ ಮನೆ ಮೇಂಟೈನ್ಗೂ ಸಾಕಾಗಲ್ಲ.
ಆದ್ರೂ ನಾವು ಎಲ್ಲೂ ನಾವು ಬಡ ಫುಲ್ಲು ಬಿದ್ದೋಗಿದೀವಿ ಅಂತ ಹೇಳ್ಕೊಂಡಿಲ್ಲ. ನಾವು ಹೆಂಗ್ ಎಷ್ಟೇ ಕಷ್ಟ ಇದ್ರು ಯಾರ ಹತ್ರನೂ ಹೋಗಿ ಒಂದ್ ರೂಪಾಯಿ ಕೇಳಿಲ್ಲ ನಾವು. ಒಂದೇ ಒಂದ್ ರೂಪಾಯಿ ಕೇಳಿದ್ರು ಅವ್ರು ಯಾರು ಕೊಟ್ಟಿಲ್ಲ. ನಾವು ನಮ್ದು ದುಡ್ಡಲ್ಲಿ ನಾವು ಬದುಕ್ತಾ ಇದ್ದೀವಿ, ನಾವು ಜೀವನ ಮಾಡ್ತಾ ಇದ್ದೀವಿ ಗಂಡ ಹೆಂಡತಿ ಇಬ್ರು.
ನಮ್ಮ ಹತ್ರನೇ ಸಾಲ ಇಸ್ಕೊಂಬಿಟ್ಟು ನಮ್ಮ ಫೋನ್ಗಳೇ ಎತ್ತುತ್ತಾ ಇಲ್ಲ
ಹಾ, ನಾವ್ ಯಾರ ಹತ್ರನೂ ಹೋಗಿ ಭಿಕ್ಷೆ ಬೇಡಿಲ್ಲ ಗೈಸ್. ಆತ್ರ ಹೇಳು ಬೇಡ್ದು, ಹತ್ರ ಮಾತಾಡ್ಬೇಡ್ದು ಅಂತ ಅನ್ಕೋತೀನಿ. ಯಾರ ಒಬ್ರ ಹತ್ರ ನಾನು ಯಾರ ಹತ್ರ ಕೇಳಿದಿನ ದುಡ್ಡ ಕೊಡಿ ನಮ್ಗೆ ಕಷ್ಟ ಐತೆ ಅಂತ ಯಾರ ಹತ್ರ ಕೇಳಿಲ್ಲ. ನಾವು ದುಡಿತಾ ಇದೀವಿ, ನಾವು ತಿಂತಾ ಇದೀವಿ, ನಮ್ಮನೆ ಇದ್ದು. ಚಿನ್ನ ಒಡವೆ ಹಾಕಬೇಕು ಅಂತ ಅಂತವ್ರ ಮನೆಗೆ ಹೋಗ್ಲಿ, ನಾನೇನ್ ನನ್ ವಿಚಾರ ಮಾತಾಡ್ಬೇಡ್ದು ಅಷ್ಟೇನೆ. ನನ್ಗೆ ಇಷ್ಟ ಇಲ್ಲ ನಾನು ಚಿನ್ನ ಹಾಕೊಳ್ಳೋದು, ಇವ್ರಿಗೆ ಏನಕ್ಕೆ ನಾನು ಚಿನ್ನ ಹಾಕೊಳ್ಳೋದು? ನಾನು ಹೇಳಿ ಯಾರ ಹತ್ರನಾದ್ರು ಕಷ್ಟ ನಮ್ಗೆ ಚಿನ್ನ ಇಲ್ಲ ಅಂತ ಬೇಡ್ಕೊಂಡಿದ್ನ ನಾನು.
ನೋಡಿ ಗೈಸ್. ತಲೆನೋವು ಏನಕ್ಕೆ ಬರ್ತಾಯಿದೆ ಅಂತ ಇವಾಗ ಗೊತ್ತಾಗ್ತೈತೆ. ಎಲ್ಲ ಬಿಡ್ತಾವಳೆ, ಓ ನನಗೆ ಗೊತ್ತಿಲ್ಲ ಈ ಮ್ಯಾಟ್ರೆಲ್ಲ ಯಾರು ತುಂಬ್ಕೊಂಡಿದ್ದಾಳೆ ಮನಸ್ಸಲ್ಲಿ. ಇವಾಗ ಹೇಳಿದ್ಮೇಲೆ ಎಲ್ಲ ಆಚೆ ಆಗ್ತಲ್ವಾ? ಮನಸ್ಸಿಂದ ತಲೆಯಿಂದ ತೆಗ್ದಾಕು, ತಲೆನೋವು ಕಡಿಮೆ ಆಗುತ್ತೆ. ಯಾರು ಏನಾರು ಮಾತಾಡ್ಕೊಳ್ಳಿ, ಆರಾಮಾಗಿರು. ಸೊ ಕಮೆಂಟ್ ಹಾಕೋರು ಕಮೆಂಟ್ ಹಾಕೋರೆಲ್ಲ ಏನು ನಮಗೆ ಜೀವನ ನಡ್ಸಕ್ಕೆ ಕೊಡಲ್ಲ.
ಏನು ಅಂದ್ರೆ ನಾವು ಹೊಸ ವರ್ಷ ಹೊಸ ಲೈಫ್ ಶುರು ಮಾಡೋಣ, ಯಾರು ಹೇಳಿದ್ರು ಏನು ತಲೆ ಕೆಡ್ಸ್ಕೊಬಾರ್ದು ಅನ್ಕೋತೀವಿ. ಅಂತ ದಿನನೇ ಬಂದ್ಬಿಟ್ಟು ಎಲ್ಲಾರು ತಲೆ ಹುಳ ಬಿದ್ಬಿಡುತ್ತೆ ನಂಗೆ.
ಹ್ಞೂ
ಎಷ್ಟು ಖುಷಿಯಾಗಿರೋ ಕ್ಷಣದಲ್ಲಿ ಒಂದು ಯಾರು ಒಬ್ರು ಆತರ ಮಾತಾಡ್ಬಿಟ್ರೆ ಅವತ್ತು ಇಡೀ ಫುಲ್ ಬೇಜಾರು ಅನ್ಸುತ್ತೆ. ಎಷ್ಟು ಖುಷಿಯಾಗಿರ್ಬೇಕು ಹೊಸ ವರ್ಷ ಹಂಗೆ ಹಿಂಗೆ ಅಂದ್ರೆ ಎಷ್ಟು ಖುಷಿಯಾಗಿರ್ತೀನಿ ಕೇಳಿ ಗೈಸ್. ಈ ತರ ಇದ್ದಾಗೆ ಇರಲ್ಲ ನಾನು.
ಹ್ಞೂ ಆಮೇಲೆ ನಮ್ಮ ಅಮ್ಮನ ಬಗ್ಗೆನೂ ಕಮೆಂಟ್ ಹಾಕ್ತೀರಾ. ಸೊ ನಾವು ಒದ್ದು ಒಳಗಡೆಗೆ ಹೊರಗಡೆಗೆ ಏನು ಹಾಕಿಲ್ಲ ಗೈಸ್, ಅವ್ರೇ ಆಗಿ ಹೋಗಿರೋದು. ಅವ್ರು ಯಾವತ್ತಲ್ಲ ಒಂದಲ್ಲ ಒಂದಿನ ಬರಲೇಬೇಕು, ನಾನೇ ನೋಡ್ಕೋಬೇಕು, ನಾನೇ ನೋಡ್ಕೋತೀನಿ, ಅದು ನನ್ನ ಹಕ್ಕು, ನನ್ನ ಕರ್ತವ್ಯ, ನಾನು ಮಾಡಬೇಕು.
ಹ್ಮ್ ಅದೇನೋ ಹಾಕೋರೆ ಕರ್ಮ ರಿಟರ್ನ್ ಅಂತ.
ಹ್ಞೂ
ನಾವ್ ನಾವು ಕರ್ಮ ರಿಟರ್ನ್ ಮಾಡಕ್ ನಮ್ಮ ಮಕ್ಳ ಜೊತೆನೇ ಇರಲ್ಲ ನಾವು.
ಪರವಾಗಿಲ್ಲ. ನಾನು ಹಾಂ
ನಾವು ದೇವ್ರು ನೋಡ್ತಾ ಇರ್ತಾನಲ್ವಾ, ನಾವು ತಪ್ಪು ಮಾಡಿದ್ರೆ ಕೊಡ್ಲಿ ಬಿಡ, ಕೆಡ್ಸ್ಕೊಳ್ಳೋದೇ ಇಲ್ಲ. ಕಮೆಂಟ್ ಹಾಕೋರ್ಗು ಅಷ್ಟೇನೆ, ಫ್ಯಾಮಿಲಿ ಅವ್ರಿಗೂ ಅಷ್ಟೇನೆ.
ಒಬ್ಬೊಬ್ರಿಗೆ ಅಂದರೆ ನಮ್ಮ ಫ್ಯಾಮಿಲಿ ಬಗ್ಗೆ ಏನು ನಡೆದಿದೆ ಏನು ಅಂತ ಎಲ್ಲರಿಗೂ ಗೊತ್ತಿರಲ್ಲ, ಗೊತ್ತಿಲ್ಲದೆ ಮಾತಾಡ್ತಾರೆ. ಅದಕ್ಕೆ ನಾವೆಲ್ಲ ಏನು
ಅಲ್ಲ ಒಬ್ರೊಬ್ರು ಅಂದ್ರೆ ಎಲ್ಲಾರ್ಗು ಹೇಳ್ತಾ ಇಲ್ಲ, ಎಲ್ಲ ಒಬ್ರೊಬ್ರು ಒಳ್ಳೆ ರೀತಿಲೂ ಹಿಂಗ್ ಹಿಂಗ್ ಆಗುತ್ತೆ ಅಂತ ಹೇಳೋರು ಅವ್ರೆ. ಒಬ್ರೊಬ್ರು ತೀರಾ ಕೆಟ್ಟದಾಗಿ ಇವ್ರಿಗೆ ಬಾಯಿ ಬಂದಂಗೆ ಮಾತಾಡೋದು. ಯಾಕೆ ಇವ್ರ ಅತ್ತೆ ಮಾವ ಇದ್ದಂಗೆ ನಮ್ಮ ಅತ್ತೆ ಮಾವ ಇರಲ್ಲ.
ಅದು
ಎಲ್ಲಾರ ಅತ್ತೆ ಮಾವ ಇವಾಗ ನಮ್ ತರ ನೀವಿದ್ದೀರಾ ಇಲ್ಲ ತಾನೇ? ಯೂಟ್ಯೂಬ್ ನಡೆಸ್ತಾ ಇದ್ದೀರಾ ಇಲ್ಲ. ನಮ್ಮಂಗೆ ನೀವಿರಕ್ಕಾಗಲ್ಲ, ನಿಮ್ಮಂಗೆ ನಾವಿರಕ್ಕಾಗಲ್ಲ.
ಹೌದು,
ನಮ್ಮ ಮೈಂಡ್ ಸ್ಟೇಟ್ ಸೆಟ್ಟೆ ಬೇರೆ, ನಿಮ್ಮ ಮೈಂಡ್ ಸೆಟ್ಟೆ ಬೇರೆ.
ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರೋ. ಅವ್ರು ಎಲ್ಲೂ ಹೋಗ್ತಾರೆ ಗೈಸ್, ವಾಪಸ್ ನಮ್ಮ ಮನೆಗೆ ಬರಬೇಕು, ನಮ್ಮ ಜೊತೆಗೇನೆ ಇರಬೇಕು.
ನಾವ್ ಯಾವತ್ತೂ ಹೇಳಿಲ್ಲ ಮನೆ ಬಿಟ್ಟು ಹೋಗಿ, ನೀವು ಮನೆ ಬಿಟ್ಟು ನಿನ್ನು ನನ್ಗೆ ಹೇಳೋರು ಅವರು, ಮನೆ ಬಿಟ್ಟು ನೀನ್ ಹೋಗು ಅಂತ.
ಹ್ಞೂ
ಅದು ಇದು ಓನರ್ ಮನೆ ಅಂತೆ, ನಾನು ಹೋಗ್ಬೇಕಂತೆ ಮನೆ ಬಿಟ್ಟು, ಆ ಥರ ಹೇಳಿದ್ದಾರೆ ಅವರು.
ಸೊ ತಲೆ ಕೆಡ್ಸ್ಕೊಬೇಡಿ, ಅವ್ರು ಎಲ್ಲೂ ಹೋಗಲ್ಲ, ಬರ್ತಾರೆ ವಾಪಸ್. ಅವ್ರು ಸ್ವಲ್ಪ ಕಷ್ಟ ಗೊತ್ತಾಗಲಿ, ಜೀವನದಲ್ಲಿ ಮಗಂದು ಬೆಲೆ ಗೊತ್ತಾಗಲಿ ಅಂತಲೇ ನಾನೇ ಸುಮ್ಮನಾಗಿರೋದು.
ಇನ್ಮೇಲೆ ನನ್ ಮಗ ತಂದಾಕ್ತಿರೋದು, ನೀನ್ ಹೋಗು ಮನೆ ಬಿಟ್ಟು, ಆ ಥರ ಎಲ್ಲ ಮಾತಾಡೋರೆ.
ಮಾನ್
ಅವ್ನ್ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ, ಗೊತ್ತಾಗ ಅವ್ರಿಗೆ ಗೊತ್ತಾಗಲ್ಲ. ನಾನು ಎಲ್ಲಾರ ಜೊತೆ ಗೊತ್ತಾಗಲ್ಲ ಅವ್ರಿಗೆ. ನನ್ ನನ್ನ
ಗೊತ್ತಾಗಲ್ಲ ಗೈಸ್, ನಾವು ಅನ್ಕೊಳ್ಳೋದು ಗೊತ್ತಾಗಲ್ಲ ಅಂತ, ಮಾತಾಡೋಕೆ ಮಾತ್ರ ಚೆನ್ನಾಗಿ ಗೊತ್ತಾಗುತ್ತೆ ಅದು.
ಕೆಟ್ಟ ಮಾತು ಅದ್ ಎಲ್ಲ ಬಿಡಿ, ಎಲ್ಲ ಸಹಿಸ್ಕೊತೀನಿ. ಕೆಟ್ಟ ಮಾತು ಮಾತಾಡೋದು ನಾನು ಸಹಿಸ್ಕೊಳಲ್ಲ, ಯಾರು ಸಹಿಸ್ಕೊಳಲ್ಲ ಮಾತ್ಕೊಳ.
ಹ್ಞೂ ಇವಾಗ ನೀವೇ ಹೇಗೆ ಇವಾಗ ಕಾಮೆಂಟ್ ಹಾಕ್ತಿರಲ್ಲ, ನಿಮಗೆ ನಾವು ವಾಪಸ್ ಅವ್ರು ಮಾತಾಡೋ ರೀತಿಲಿ ಕಾಮೆಂಟ್ ಹಾಕಿದ್ರೆ ನೀವೇನೇ ಫುಲ್ಲು ಉರ್ಕೊಂಡು ಬ್ಲಾಸ್ಟ್ ಆಗಿ ನೀವೇ ಕೋಪ ಬಂದ್ಬಿಡುತ್ತೆ. ಯಾಕೆ ಹೇಳಿ, ಅಷ್ಟು ಕೆಟ್ಟ ಮಾತು ಮಾತಾಡಿದ್ರೆ. ಸೊ ಅವರು ನಮಗೆ ವಾಪಸ್ಸು ಡೈರೆಕ್ಟಾಗಿ ಎದುರುಗೆದುರುಗಡೆನೇ ಮಾತಾಡಿದ್ರೆ, ಇವಳಿಗೆ ಮಾತಾಡೋದ್ರಲ್ಲಿ ನನಗೂ ಮಾತಾಡ್ತಾರಲ್ಲ ಸೇಮ್. ಒಂದಿನ ನೋಡ್ಬೋದು, ಎರಡು ದಿನ ನೋಡ್ಬೋದು, ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಸೊ ಅದೆಲ್ಲ ಮಾತಾಡಬಾರ್ದು ಅನ್ಕೋತೀವಿ, ಅದ್ರ ಒಂದೊಂದು ಕಮೆಂಟ್ಗಳು ಆದಮೇಲೆ ಫೇಸ್ಬುಕ್ಕಲ್ಲಿ ಕಮೆಂಟ್ನೇ ಆಫ್ ಮಾಡಿಬಿಟ್ಟಿದ್ದೀನಿ.
ಹ್ಮ್ ನನ್ಗೆ ಇನ್ನೇನು ಬೇಜಾರಾಗ್ಲಿಲ್ಲ. ಕರ್ಮ ರಿಟರ್ನ್ ಅಂತ ಅಂದ್ರಲ್ಲ, ದೇವ್ರ ಮೇಲ್ ಕೂತ್ಕೊಂಡು ನೋಡ್ತಾ ಇರ್ತಾನಲ್ವಾ, ನಾವು ತಪ್ಪು ಮಾಡಿದ್ರೆ ನಮಗೆ ಕೊಟ್ಟೆ ಕೊಡ್ತಾನೆ, ಎಲ್ಲೋ ಎಲ್ಲಿ ಬಿಡ್ತಾನೆ ನಮ್ಗೆ. ಅವಾಗ ತಪ್ಪು ಮಾಡ್ದಾಗ ಅನ್ಭೋಗ್ಸ್ತಾ ಅನ್ಭೋಗ್ಸಂಗ್ ಮಾಡೇ ಮಾಡ್ತಾನಲ್ವಾ.
ನೋಡೋಣ ಏನಾಗುತ್ತೆ ಜೀವನ, ತಲೆಗೆಡ್ಸ್ಕೊಬಾರ್ದಲ್ಲ ಗೈಸ್.
ನಂಗೂ ಸೊಸೆ ಬರ್ತಾರೆ, ಇಬ್ರು ಗಂಡ್ಮಕ್ಳಾದ್ಮೇಲೆ ಇಬ್ರು ಸೊಸೆದಿರ್ ಬರ್ಲೇಬೇಕಲ್ವಾ. ಇನ್ನೊಂದ್ ನನ್ಗೆ ಮೂರ್ ಸೊಸೆದಿರ್ ಗೈಸ್. ನನ್ ಮಗನ್ಗೆ, ಚಿಕ್ಕ ಮಗನ್ಗೆ ಎರಡು ಸುಳಿ ಇರೋದು, ಎರಡು ಮದ್ವೆ ಆಯ್ತಾನಂತೆ. ಜಾತಕದಲ್ಲೂ ಬಂದಿದ್ದೆ. ಹ್ಮ್ ಎರಡು ಮೂರ್ ಜನ ಸೊಸೆದಿರಲ್ಲೂ ಅನ್ಸ್ಕೊಳಕ್ ಸರಿಯಾಗಿದ್ದೀನಿ ನಾನು, ಅನ್ಸ್ಕೊತೀನಿ. ಕರ್ಮ ರಿಟರ್ನ್ ಬಂದೇ ಬರುತ್ತೆ ನಂಗೆ.
ಹೇಳೋಕ್ಕಾಗಲ್ಲ, ಬಂದ್ರೂ ಬರ್ಬೋದು. ಸೊ ಅವ್ರ ಮದುವೆ ಮಾಡಿ ಅವ್ರನ್ನ ಸಪ್ರೇಟ್ ಕಳಿಸ್ತೀವಿ ಬಿಡಿ ಗೈಸ್, ನಮ್ಮ ಜೊತೇಲಿ ಇರಲ್ಲ. ಯಾಕೆ ಜೊತೆಲಿ ಇರೋದು ಇಲ್ಲ ಗೈಸ್. ಇವತ್ತಿನ ಕಾಲದಲ್ಲಿ ನಾವು ನೋಡ್ಕೊಂಬಂದಾಗೆ ಚಿಕ್ಕ ವಯಸ್ಸಿಂದ ಅವಾಗಲೇ ದೂರ ದೂರ ಆಗಿರೋರು ಅಣ್ಣ ತಮ್ಮಂದಿರೆಲ್ಲ. ಇನ್ನು ನಾವು ಇವ್ರು ದೊಡ್ಡವರಾಗಿ ಆ ಜನ್ರೇಷನ್ ಬರೋ ಹೊತ್ತಿಗೆ ಎಲ್ಲೆಲ್ಲಿ ಇರ್ತಾರೋ, ನಮ್ಮ ಜೊತೆನೇ ಇರ್ತಾರೋ, ನಮ್ಮ ಹೇಳಿ ಕೇಳಿನೇ ಮದುವೆ ಆಯ್ತಾರೋ ಇಲ್ಲ ಗೊತ್ತಿಲ್ಲ. ಇನ್ನು ಏನೇನು ಬದಲಾಗುತ್ತೋ ಜನ್ರೇಷನ್ ಗೊತ್ತಿಲ್ಲ. ಸೊ ನೋಡೋಣ, ಯಾಕೆ ತಲೆ ಕೆಡ್ಸ್ಕೋಬೇಕು. ನಮ್ಮ ಜೊತೆ ಇದ್ದು ನಮ್ಮ
ನಾನು ಇನ್ನೂನು ಆ ಏನೇನು ನನ್ನ ಮದ್ವೆಗಿಂತ ಮೊದ್ಲು ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ಕೊ ಬಂದಿದ್ದವಳು ನಾನು.
ಅವೆಲ್ಲ ಆಗಲ್ಲ, ಬದಲಾಗುತ್ತೆ, ಚೇಂಜ್ ಆಗುತ್ತೆ.
ಆತರ ಆಗೋದೇ ಇಲ್ಲ.
ನಾವು ಮಾಡಿರೋ ಪಾಪ ಕರ್ಮಗಳು ನಮಗೇನೆ ಹೊಡೆಯುತ್ತೆ. ನಾನು ಹೋದ ಜನ್ಮದಲ್ಲಿ ಏನು ಪಾಪ ಕರ್ಮ ಮಾಡಿದ್ನೋ, ನಮ್ಮ ತಾಯಿ ಹೊಟ್ಟೆಲಿ ಹುಟ್ಟಿದ್ದೀನಿ, ಆ ಥರ ಇವಾಗ ನಮಗೆ ಯಾರ್ಯಾರು ಕಮೆಂಟ್ ಹಾಕ್ತಾರಲ್ಲ, ಅವ್ರಿಗೆ ನೆಕ್ಸ್ಟ್ ಜನ್ಮ ಇದ್ದರೆ ಅಲ್ಲ ಅವ್ರ ಮಕ್ಕಳಿದ್ರೆ ಅವ್ರಿಗೆ ನಮ್ಮ ತಾಯಿ ಥರನೇ ಅವ್ರಿಗೂ ತಾಯಿ ಸಿಗಲಿ, ಅಕಸ್ಮಾತ್ ಮಕ್ಕಳು ಸಿಗಲಿ, ಅವರು ಅನುಭವಿಸ್ಲಿ, ಗೊತ್ತಾಗುತ್ತೆ ಅವಾಗ ನನ್ನ ಕಷ್ಟ ಅವ್ರಿಗೆ ಮಾತ್ರ.
ಕೆಟ್ಟದಾಗ ಕಮೆಂಟ್ ಹಾಕ್ತಾರಲ್ಲ ಅವ್ರಿಗೆ ಸಿಗ್ಲಿ
ನಮ್ಮ ತಾಯಿ ಥರನೇ ನಿಮಗೂ ತಾಯಿ ಸಿಗಲಿ, ಅನುಭವಿಸಿ. ನಾನು ಅನ್ಕೋತೀನಿ ಬೇರೆಯವ್ರ ತಾಯಿ ನೋಡ್ಬಿಟ್ಟು ಯಾಕೆ ನಮ್ಮ ತಾಯಿ ಈ ಥರ ಇಲ್ವಲ್ಲ ಅಂತವ ನಮ್ಗೆ ಅನ್ಸುತ್ತೆ ತಾನೆ. ಸೊ ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರು ನಾವು ಮಾಡಿರೋ ಪಾಪ ಕರ್ಮಗಳೇ ನಮಗೆ ಬಂದಿರೋದು.
ಗೈಸ್, ನೀವೆಲ್ಲ ಅಷ್ಟ್ ಅಂತೀರಾ,
ಯಾವುದೋ ಜನ್ಮದಲ್ಲಿ ಮಾಡಿದ್ದೀನಿ ಪಾಪನ, ಅದು ಈ ಜ ಈ ಜನ್ಮದಲ್ಲಿ ಅನುಭವಿಸ್ತಾ ಇರೋದು.
ಹಂಗ ಅಂತೀರಾ. ಮಗ ಮಗಂಗೆ ಅಮ್ಮ ಆದವಳು ಊಟ ತಿಂಡಿ ಹಾಕೊಡ್ತಾಳ, ಮಗನೇ ಊಟ ತಿಂಡಿ ಹಾಕೊಡ್ತಾರ? ನೀವೇ ಹೇಳಿ ಗೈಸ್.
ಊಟ ತಿಂಡಿ ಹಾಕೋದ್ರಲ್ಲಿ ಚಿಕ್ಕ ವಯಸ್ಸಲ್ಲಿ ಒಂದು ರೊಟ್ಟಿ ತಾನು ತಿನ್ನಂಗಿಲ್ಲ ನಾನು, ಅವ್ರು ಮಾಡ್ತಾ ಇರ್ತಾರೆ. ಅದನ್ನು ನಮ್ಮ ಅತ್ತೆಗೆ ಹೋಗಿ ಹೇಳಿ ನಮ್ಮ ಅತ್ತೆ ನಮಗೆ ತಂದು ಕೊಡ್ತಿದ್ರು. ಏನಾರ ಹಿಂಗೆ ರೊಟ್ಟಿ ನಾನು ತಗೊಳಕ್ಕೆ ಅವಾಗ ಇದು ಮಾಡ್ತಿದ್ರು, ಏನೋ ಸೌದೆ ಒಲೆಯಲ್ಲಲ್ವಾ, ಹಿಂಗೆ ತೊಟ್ಬಿಟ್ಟು ಸೌದೆ ಒಲೆ ಪಕ್ಕದಲ್ಲಿ ಇಟ್ಟಿರೋರು. ಹೋಗಿ ಎತ್ಕೊಂಡ್ರೆ ಸಾಕು, ಮಡ್ಚೆಕಾಯಿ ಇರುತ್ತೆ ಅದರಲ್ಲೇ ಹೊಡಿಯೋರು.
ನಾನು ನನ್ನ ತಂಗಿ ಇಬ್ಬರು, ನಮ್ಮ ಅತ್ತೆ ಮಕ್ಳಿಬ್ರು, ನಾಲ್ಕು ಜನ. ನಮ್ಮ ಅತ್ತೆ ಬರಬೇಕು, ಹೊರಗಡೆ ಏನಾರು ಕೆಲಸ ಮಾಡ್ತೀರೋ ಅವ್ರು ಬಂದು ರೊಟ್ಟಿ ಚಟ್ನಿ ಹಾಕಿ ಕೊಡ್ಬೇಕು, ಅವಾಗ ತಿನ್ಬೇಕು ನಾವು. ಅಷ್ಟು ಸ್ವಾತಂತ್ರ್ಯ ಇಲ್ಲ ಹಂಗೆ.
ನನಗ್ ಅನ್ಸ್ತಾ ಇರತ್ತೆ, ನಮ್ಮಮ್ಮ ನಮ್ಗೆ ಏನಂದ್ರೆ ನಾವು ಓದಿದಕ್ಕೆ ಎಲ್ಲ ತಗೊಬಂದ್ ಕೊಡ್ತಿದ್ರಲ್ಲ, ನಾವ್ ಮಕ್ಳು.
ಹಾಂ,
ನನ್ ಇವಾಗ ನನ್ ತಮ್ಮ ಅವನೇ, ಅವನ್ಗೂ ನಮ್ಮ ಅಮ್ಮ ಹಾಕೊಡ್ತಾರೆ. ನಮ್ಮನೆಯವ್ರಿಗೆ ಅವರೇ ತಗೊಂಡೋಗಿ ಅವ್ರ ಅಮ್ಮಂಗ್ ಕೊಡ್ತಿದ್ರು ಏನೇ ಬ ಇದ್ ಮಾಡಿದ್ರು.
ಆ ಥರ. ನಮ್ಮ ಅಮ್ಮನ ಬಗ್ಗೆ ನಿಮಗೆ ಕೆಲವೊಬ್ರಿಗೆ ಗೊತ್ತಿಲ್ಲ,
ಅವರು ಇದುವರೆಗೂ ಒಂದೇ ಒಂದು ನನ್ನ ಮದ್ವೆ ಆದಾಗಿಂದ ಒಂದೇ ಒಂದ್ ಮಗುನ ಆರೋಗ್ಯ ಆಗ್ಲಿ, ಏನಾರ ಒಂದ್ ತಲೆಗೆ ಎಣ್ಣೆ ಹಾಕಿರೋದ್ರಾಗ್ಲಿ ಏನು ಮಾಡಿಲ್ಲ ಗೈಸ್. ಅಮ್ಮ ಆದವ್ರು ಏನ್ ಮಾಡ್ತಾರ ಅದೇನು ಮಾಡಿಲ್ಲ ಅವರು.
ಅವ್ರಿಗೆ ಗೊತ್ತಾಗೋದೋ ಗೊತ್ತಾಗಲ್ಲ ಗೊತ್ತಿಲ್ಲ. ಅವ್ರು ಚಿಕ್ಕ ವಯಸ್ಸಿನ ಹಂಗೆ ನಮ್ಮ ಅಜ್ಜಿನಂತೂ ಅಯ್ಯೋ ಸಿಕ್ಬಿಟ್ಟಿದ್ದಾರೆ. ನಮ್ಮ ಅಜ್ಜಿ ಅವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ, ನೀವಿಬ್ರು ಚೆನ್ನಾಗಿರಿ, ಹಾಂ ಅವ್ರು ಎಲ್ಲೇ ಹೋದ್ರು ಏನೇ ಹೋದ್ರು ನಿಮಗೆ ಪ್ರಾಬ್ಲಮ್ಮು, ಗಂಡ ಹೆಂಡತಿ ಚೆನ್ನಾಗಿರ್ಬೇಕು. ಸ್ವಂತ ಮ ಅಮ್ಮನೇ ಮಗಳಿಗೆ ಹಂಗೆ ಹೇಳಿದ್ಮೇಲೆ ಅಮ್ಮಂಗೆ ಎಷ್ಟು ಅಯ್ಯೋ ಅನ್ಸಿರ್ಬೇಡ ಕೇಳು ತಿಳ್ಕೊಳ್ಳಿ. ಇನ್ನೂ ಹೇಳ್ಬೇಕು ನಮ್ಮ ಅಜ್ಜಿಗೆ ನಮ್ಮ ತಾತಂಗೆ ಇಬ್ರಿಗೂ ಹೊಡೆದಿದ್ದಾರೆ ನಮ್ಮಮ್ಮ.
ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ ಹೆಂಗೆ ಏನು ಅಂತ.
ಬಾಯಲ್ಲಿ ಕಚ್ಚಿರೋದು, ಅವ್ರಿಗೊಂದು ಸ್ವಲ್ಪ ಮೆಂಟಲ್ ಪ್ರಾಬ್ಲಮ್ ಐತೆ ಅಂತ ನಾವು ಅನ್ಕೋಬೋದೇನೋ, ಇದೇನು ದೇವ್ರ ಬುದ್ಧಿ ಕೊಟ್ಟಿದ್ದ ನಾವು ಕೊಟ್ಟಿಲ್ಲ ಗೊತ್ತಿಲ್ಲ.
ಕೊಟ್ಟಿಲ್ಲ ಅನ್ನೋದು ಇರ್ಬೋದು ಗೈಸ್, ಆದ್ರೆ
ನಾವು ಯಾರ ಹತ್ರನೂ ಹೇಳ್ಕೋಬಾರ್ದು, ಯಾಕೆ ಹೇಳ್ಕೋಬೇಕು ಅನ್ಕೋತೀವಿ.
ನೋಡಿತೀನಿ.
ಸೊ ನೀವು ಕಮೆಂಟ್ ಹಾಕೋದ್ರಿಂದನೇ ಹೇಳ್ಕೊಂಡಿರೋದು, ಹೇಳ್ತಾ ಇರೋದು.
ಹ್ಮ್ ಎಲ್ಲಾರು ಕೇಳಿದ್ರಿ, ನಾವು ಸುಮ್ನೆ ಸುಮ್ನೆ ಹೇಳ್ಕೊಳ್ಳೋದು ಇಲ್ಲ.
ಹ್ಞೂ
ಇದ್ದಿದ್ದ ಇವಾಗ ಯೂಟ್ಯೂಬ್ ಶುರು ಮಾಡಿದೀವಿ ಅಂದ್ರೆ ನಮ್ ಜೀವನದಲ್ಲಿ ಏನಾಗ್ತಿದೆ ಅದನ್ನು ಹೇಳ್ಕೊಳ್ಳಬಹುದು, ಏನು ಹೇಳ್ಕೋಬಾರ್ದು ಅಂತೇನು ಹೇಳಿಲ್ಲ ಅಲ್ಲಿ.
ಸೊ ನಾವೇ ಹೇಳ್ಕೊಂಡು ನನಗೆ ಅನಿಸಿತ್ತು ಯಾಕೆ
ನಾವು ಫಸ್ಟ್ ಇಂದ ನಮ್ ಜೀವನದಲ್ಲಿ ಏನೇನ್ ಆಯ್ತಿದೆ ಅದೆಲ್ಲ ಹೇಳ್ಕೊಂಡಿದೀವಿ ಗೈಸ್, ಏನು ಮುಚ್ಚಿಟ್ಕೊಂಡಿಲ್ಲ ನಾವು
ನಾನು ಅಂದ್ಕೊಂಡಿದ್ದೆ ಯಾಕೆ ಹೇಳಬೇಕು ನಮ್ಮ ಅಮ್ಮನ ಬಗ್ಗೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಎಲ್ಲರೂ ತಾಯಿನ ಹೆಂಗಿಟ್ಟಿರ್ತಾರೆ ಹೇಳಿ, ತಾಯಿ ಅಂದರೆ ಹಂಗೆ ಪ್ರೀತಿ ಜಾಸ್ತಿ. ಏನು ಗೊತ್ತಾ, ನಮ್ಮೂರಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತು ನಮ್ಮ ಅಮ್ಮನ ಬಗ್ಗೆ,
ಗೈಸ್. ಗೊತ್ತು, ಇವಾಗ ಇವ್ರಮ್ಮ ಊರ್ಗ್ ಹೋಗಿದಾರಲ್ವಾ, ಹೋಗಿ ಎಲ್ಲಾರ್ಗು ಹೇಳ್ತಾರ, ಅವ್ರೆಲ್ಲರೂ ಬಂದು ಕೇಳೋದು ನನಗೆ ಇಷ್ಟ ಆಗಲ್ಲ. ಫಸ್ಟ್ ನಾನು ಆನ್ಸರ್ ಮಾಡ್ಬಿಟ್ರೆ
ಗೊತ್ತಿರತ್ತೆ ಅವ್ರಿಗೆ ನಮ್ಮಮ್ಮ ಹೆಂಗೆ ಏನು ಅನ್ನೋದು. ಆದರೆ
ಹಾ ಗೊತ್ತಿದ್ರೆ ಮತ್ತೆ ಮತ್ತೆ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಫಸ್ಟ್ ಆನ್ಸರ್ ಇನ್ ನನ್ ಮತ್ತೆ ನಾನು ಕೇಳ್ಕೊಂಡು ಮತ್ತೆ ಹಂಗಂತೆ ನಿಮ್ಮ ಮತ್ತೆ ಹಿಂಗಂತೆ ಅಂತ ಕೇಳ್ಬೇಡ್ದು ಅಂತ ಹೇಳ್ತಾ ಇದೀನಿ ಅಷ್ಟೇ ನಾನು ಇದೆಲ್ಲಾನು.
ಹ್ಞೂ ಸೊ ಇವಾಗ ಊರಿಗೆ ಹೋದ್ರೆ ಯಾರು ಕೇಳಲ್ಲ ಬಿಡಿ, ಆರಾಮಾಗಿರಿ ನಿಮ್ಮ ಪಾಡಿಗೆ. ಸೊ ನಮ್ಮಮ್ಮಂಗೆ ಸ್ವಲ್ಪ ಕಷ್ಟ ಗೊತ್ತಾಗಲಿ ಅಂತ ಅಷ್ಟೇ ಊರಿಗೆ ಹೋಗ್ಬಿಟ್ಟಿರೋದು.
ನಾವಿಬ್ರು ಹೇಳಿಲ್ಲ ಊರ್ಗ್ ಹೋಗಿ ಅಂತ.
ನಿನ್ನೆ ನಮ್ಮ ತಂಗಿ ಮಗಳು ಬರ್ತಾರೆ ಇತ್ತು, ಆ ಊರಲ್ಲಿದ್ದರು, ಇವಾಗ ನಮ್ಮೂರಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ನಮ್ಮ ತಂಗಿಗೆ ನಮ್ಮ ಅಜ್ಜಿಗೆ ಹೇಳಿರೋದು, ಊರಲ್ಲಿ ಒಂದು ಮನೆ ಐತೆ, ನಾವು ನಮ್ಮ ಮಾಮ ಕಟ್ಟಿಸ್ಕೊಟ್ಟಿರೋದು ಆ ಮನೆ ಕ್ಲೀನ್ ಇಲ್ಲ, ಕ್ಲೀನ್ ಮಾಡ್ಕೋಬೇಕು, ಒಲೆ ಬೇಕು, ಆಮೇಲೆ ಇದು ಏನದು ಮಿಕ್ಸಿ ಬೇಕು ಅಂತ ಎಲ್ಲ ಕೇಳ್ತಾ ಇದ್ದಾರೆ. ನಮ್ಮ ಅಜ್ಜಿ ನನಗೆ ಹೇಳ್ತು, ನಾನು ಕೊಡಲ್ಲ ಅಂತಲೇ ಹೇಳ್ದೆ ಗೈಸ. ಎಲ್ಲ ಯಾಕೆ ಕೊಡಬೇಕು, ಅವರು ಹೋಗ್ತೀನಿ ಅಂತ ಹೋಗಿರೋದು. ಸೌದೆ ಬೇಜಾನ್ ತೋಟ ಇದೆ, ಸೌದೆ ಪಕ್ಕದಲ್ಲೇ ಇದೆ, ಹೋಗಿ ತಗೊಂಬಿಟ್ಟು ಬಂದು ಸೌದೆ ಒಲೆಯಲ್ಲಿ ಮಾಡ್ಕೋಬೋದು. ನಮ್ಮ ಅಮ್ಮಂಗೆ ಎಲ್ಲ ನಾನು ಮಾಡ್ಕೊಡ್ತೀನಿ ಅಂದ್ಕೊಳ್ಳಿ, ಹದಿನೈದು ದಿವಸ ಒಂದು ತಿಂಗಳಾದ್ಮೇಲೆ ಅದನ್ನೆಲ್ಲ ಮಾಡಲ್ಲ ನಾನು ಬಿಟ್ಟು ಬಂದರೆ ನಾವೇನು ಮಾಡುವ ಗೈಸ್, ಅಷ್ಟು ಬಂಡವಾಳ ಹಾಕ್ಬಿಟ್ಟು ನಾನು. ಸೊ ಮೊದಲೇ ನಮ್ಮ ಕಷ್ಟಗಳಿರುತ್ತೆ, ಅದಕ್ಕೆ ನಾನು ಕೊಡಲ್ಲ. ನಮ್ಮ ಅಮ್ಮನ ಮೇಲೆ ನಂಗೆ ನಂಬಿಕೆ ಇಲ್ಲ, ಮನೇನ ಕ್ಲೀನಾಗಿ ಇಟ್ಕೋತಾರೆ, ಮನೇನ ಚೆನ್ನಾಗಿ ನೋಡ್ಕೋತಾರೆ, ಅವ್ರಿಗೆ ಸ್ವಂತದಾಗಿ ಮಾಡ್ಕೊಂಡು ತಿನ್ನೋಕೆ ಇಷ್ಟನೇ ಇಲ್ಲ. ಇನ್ನು ಅವ್ರಿವ್ರ ಮಂತಕ್ಕೆ ಹೋಗೋದು, ಯಾರು ಏನಾರು ಕೊಡ್ತಾರಾ ಅಂತ ಇಸ್ಕೊಂಡು ತಿನ್ನೋ ಬುದ್ಧಿ ಜಾಸ್ತಿ ಅವ್ರಿಗೆ. ಮಾಡೋಕೆ ಮನೆ ಕೆಲಸ ಅಂತೂ ಮಾಡೋಕೆ ಒಂಚೂರು ಇಷ್ಟ ಇಲ್ಲ, ಮಾಡೋದು ಇಲ್ಲ,
ಗೈಸ್ ಎದ್ದಿದ್ ಬೆಡ್ಶೀಟು ಮನೇಲಿ ಮನೆಗಳು ಆ ಬೆಡ್ಶೀಟ್ ಮಡ್ಚಿಡ್ತಿರ್ಲಿಲ್ಲ.
ಎತ್ತಲ್ಲ ಅವರು. ಹಾಂ, ನನ್ನ ತಂಗಿ ಕೂಡ ಹಂಗೆ ಹೇಳಿದ್ರೆ, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ಎಲ್ಲನೂ ಇಸ್ಕೊಂಡಿದ್ದಾರೆ ಅವರೇನೆ ಅಂತವ.
ದುಡ್ದ್ಬಿಟ್ಟು ಈಸ್ಕೊಂಡವ್ರೆ, ಕೆಲ್ಸ ಕಳಿಸ್ಬಿಟ್ಟಿ ಅಂತ ಹೇಳಿದಾರೆ. ಕೆಲ್ಸ ಹಾ ಆಸ್ಪತ್ರೆಗೆ ಎಷ್ಟು ಸಲ ಕ ಹೋಗವ್ರೆ.
ಒಂದಿನ ಕೆಲಸ ಮಾಡೋದು ಗೈಸ್, ಏನಾರು ಹಳ್ಳಿ ಕಡೆ ಇರುತ್ತಲ್ಲ ಹೊಲ ಕೊಯ್ಯೋದು, ಹಾಸ್ಪಿಟ್ಲದು ಅಲ್ಲ, ಹೊಲ ಕೊಯ್ಯೋದು ಎಲ್ಲಾರು ಇದಕ್ಕೆ ಹೋಗ್ತಾರೆ. ಒಂದಿನ ಕೆಲಸ ಮಾಡಿದ್ರೆ ಒಂದು ಹದಿನೈದು ದಿನ ಹುಷಾರಿಲ್ಲ ಅಂತ ಮಲ್ಕೊಳ್ಳೋದು, ಈ ಥರ ಮಾಡೋರು ನಮ್ಮಮ್ಮ. ಸೊ ಆಮೇಲೆ ಬಂದು ಈಚೆ ಕಡೆ ಹೊರಗಡೆ ಕೂತ್ಕೋತಾರೆ ಬಂದು, ಎಲ್ಲ ಗಂಡಸರು ಬಂದು ಕೂತ್ಕೊಂಡಿರ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಇವ್ರು ಮುಂದೆ ಮನೆ ಮುಂದೆ ಕೂತ್ಕೊಳ್ಳೋದು, ತಿಂಡಿ ಅಡುಗೆ ಊಟ ಆದ ಟೈಮಿಗೆ ಕರೆಕ್ಟಾಗಿ ಹೋಗೋದು, ತಿನ್ಕೊಂಬರೋದು, ಇಷ್ಟೇ ಕೆಲಸ ಮಾಡ್ತೀನಿ ನಮ್ಮಮ್ಮ.
ಅವ್ರಿಗೂ ಎಲ್ಲಿಂದ ಬರುತ್ತೆ ಅಂತ ನೋಡ್ಬೇಕಲ್ವಾ. ಹ್ಮ್
ಸೊ ಇದೆಲ್ಲ ನೋಡಿ ನೋಡಿ ನಮ್ಮ ಅಜ್ಜಿಗೆ ನಮ್ಮ ಅತ್ತೆ ಮಾವಂಗೆ ತಲೆ ಕೆಟ್ಟು ಬೇಜಾರಾಗಿ ಅವರೇ ನಮ್ಮ ಮನೆಗೆ ಬರಬೇಡ ಅಂತ ಅವರು ಬೈದು ಎಲ್ಲ ನೋಡಿ ಸಾಕಾಗ್ಬಿಟ್ಟಿದೆ.
ಅಲ್ಲ ಇವಾಗ ಏನಂದ್ರೆ
ಸೊ ನೋಡೋಣ, ಇವಾಗ ಊರಿಗೆ ಹೋಗ್ತಾರೆ ನಮ್ಮೂರಿಗೆ, ಅಲ್ಲೊಂದು ಸಪ್ರೇಟ್ ಮನೆ ಇದೆ, ಅದನ್ನು ಕ್ಲೀನ್ ಮಾಡ್ಕೊಂಡು ಇರ್ರಿ ಅಂತ ನಾನಂತೂ ಹೇಳಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಅಜ್ಜಿ ನಮ್ಮ ಮನೆಗೆ ಮಾತ್ರ ಸೇರ್ಸಲ್ಲ ಅವಳನ್ನ, ಬಂದ್ರೂ ಜಗಳ ಮಾಡ್ತಾಳೆ ಇಲ್ಲಿ. ಒಂದಿನ ಎರಡು ದಿನ ಆದಮೇಲೆ ಶುರು ಮಾಡೇ ಮಾಡ್ತಾಳೆ ಅವಳು, ಬುದ್ಧಿನೇ ಸಾಯತಕ ಬಿಡಲ್ಲ ಅಂತ ಎಲ್ಲ ಬೈದು ನಾನು.
ಮಕ್ಳಿಗೂ ಹೊಡೆಯುತ್ತೆ ಗೈಸ್, ಮಕ್ಳಿಗೂ ಬಿಡಲ್ಲ ಇಲ್ಲಿ ಬಂದ್ರೆ.
ಹ್ಞೂ ಸ್ವಂತ ಮಕ್ಕಳು ಮೊಮ್ಮಕ್ಕಳು ಯಾರನ್ನೂ ಬಿಡಲ್ಲ ಗೈಸ್. ಎಲ್ಲ ನೋಡಿದಾಗ ನನ್ನ ತಂಗಿ ಮನೇಲಿ ಅವಳ, ನನ್ನ ತಂಗಿ ಹಿಡ್ಕೊಂಡ್ಬಿಡ್ತಾಳ, ಅವ್ರ ಮಕ್ಳಿಗೆ ಏನೋ ಹೊಡೆದ್ಬಿಟ್ಟು ಬರುತ್ತೆ, ಏನು ತಪ್ಪು ಮಾಡಂಗಿಲ್ಲ, ತಪ್ಪು ಮಾಡ್ರೆ ಸಾಕು ಅವ್ರಿಗೆ ಹೊಡೆದ್ಬಿಟ್ಟು.
ಅಂದ್ರೆ ಇನ್ನೊಂದ್ ಏನಂದ್ರೆ ಚಿಕ್ಕೋರ್ನ ದೊಡ್ಡವ್ರನ್ನ ನೋಡುತ್ತೆ, ಸಣ್ಣ ಮಕ್ಳು ಅಂದ್ರೆ ಇಷ್ಟಪಡುತ್ತೆ.
ಹಾಂ
ದೊಡ್ಡವ್ರು ಏನಾರ ಸಣ್ಣ ಮಕ್ಳು ಕೊಟ್ಬಿಟ್ರೆ ದೊಡ್ಡವ್ರು ಇಟ್ಕೊಂಡು ಸರ್ರಿಗ್ ಬಡ್ಸುತ್ತೆ. ಅಂದ್ರೆ ಹೇಳ್ಬೇಕು ಬುದ್ಧಿವಾದನ, ಅವ್ರು ಹಂಗಲ್ಲ, ಗೊತ್ತಾಗ್ಲಿಲ್ಲ ಅಂದ್ರೆ ಗಿಂಡೆ ಬಿಡೋದು ಆತರ ಮಾಡ್ಬಿಡ್ತಾರೆ.
ಹ್ಞೂ ಆ ಥರ ಮಾಡಿ.
ಇವ್ರ ತಂಗಿ ಮಗ ಬಂದು ಇಲ್ಲೊಂದ್ಸಲ ಇದ್ದ, ಅವಾಗ ಅವ್ನ ಒಬ್ನೇ ಇದ್ದಿದ್ದು, ಮಕ್ಳು ಏನು ಮಾಡ್ಕೊಂಡಿರ್ಲಿಲ್ಲ ನಾವು. ಅವಾಗ ಅವ್ನ ಒಬ್ಬ ಇದ್ದ, ನಾನು ಇಟ್ಕೊಂಡಿದ್ದೆ, ನನಗೆ ಬೆಂಗಳೂರು ಅಡ್ಜಸ್ಟ್ ಆಗಂತ. ಅವಾಗ ಗಿಂಡೆ ಬಿಟ್ಟಿದ್ರು ಹಿಂಗ ಹಾಕಿ, ಇಲ್ಲಿ ಫುಲ್ಲು ಇದಾಗ್ಬಿಟ್ಟಿತ್ತು ಅವನಿಗೆ, ಆ ತರ ಅವರು.
ಸೊ ಹೇಳ್ಕೊಂಡು ಹೋದರೆ ಮುಂಬಗ್ಗೆ ತುಂಬ ಆಗುತ್ತೆ.
ಹ್ಮ್
ನೀವೇನೇ ಆಗಲಿ ನಮ್ಮ ಮುಂಬಗ್ಗೆ ನೀವು ಕಮೆಂಟ್ ಹಾಕಿ ಹಾಕ್ತೀರಾ. ಫೇಸ್ಬುಕ್ಕಲ್ಲಿ ನೋಡೋರಂತೂ ಏ ನೋಡೋಕ್ಕಾಗಲ್ಲ, ಅದಕ್ಕೆ ಕಮೆಂಟ್ನೇ ಆಫ್ ಮಾಡಿಬಿಟ್ಟಿದ್ದೀನಿ. ಒಂದು ಒಂದು ಲಕ್ಷನ ಎರಡು ಲಕ್ಷ ಜನ ನೋಡಿದ್ದೀರ ಫೇಸ್ಬುಕ್ಕಲ್ಲಿ, ಅದರಲ್ಲಿ ಕಮೆಂಟ್ಗಳು ನೋಡಿಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ
ಅಲ್ಲ, ನಾನು ಇನ್ನೊಂದು ಫೇಸ್ಬುಕ್ ಅವ್ರಿಗೆ ಕೇಳೋದು, ಏನಾರ ಏನಂತಾರಲ್ಲ, ಏನಾರ ಯೂಸ್ ಆಗ ಅಂತ ಮಾಡಿ.
ಹ್ಞೂ ಹ್ಞೂ
ನಾವೇನಂತ ಹೇಳಿರೋದು, ನಮ್ದು ಯಾರು ನೋಡಲ್ಲ. ನಾವು ಅಡ್ಗೆ ತಿಂಡಿ ಮಾಡ್ಕೊ ಹಾಕಿದ್ರು ಯಾರು ನೋಡಲ್ಲ. ನಾವ್ ಬೇರೆ ಏನ್ ತೋರ್ಸಿದ್ರು ಈ ಶಾಪಿಂಗ್ ಮಾಡಕ್ಕೆ ನಾವ್ ಹೆಂಗಿದೀವಿ ಅಂತ ನಮಗ್ ಗೊತ್ತು. ಶಾಪಿಂಗ್ ಮಾಡಿ ಮಾಡಿ ತಗೊಬಂದ್ ನಿಮಗ್ ತೋರ್ಸಿ ಇಟ್ಕೊಳಕ್ಕೂ ಆಗಲ್ಲ. ಏನಾರ ಯೂಸ್ ಆಗ ಅಂತದ್ ತೋರ್ಸಿ ಏನಾರ ಮಾಡಿ ಅಂತ ಹೇಳ್ತೀರಾ, ಅವ್ರು ಯಾರು ನೋಡಲ್ಲ.
ಎಲ್ಲೋ ಕೆಲವೊಬ್ರು ಕೆಲವೊಬ್ರು ಕಮೆಂಟ್ ಹಾಕ್ತಾರೆ ಬಿಡು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು.
ಹ್ಮ್ ಕೆಲವು ನಾವ್ ನಾವ್ ಮಾಡ್ತಿರೋದೇನೋ ಡೈಲಿ ಲಾಗ್ ಅಂತಾನೆ ಫಸ್ಟ್ ಸಲ ಹಾಕೊಂಡಿರ್ತಾನೆ, ಡೈಲಿ ಲಾಗೇ ನಾವ್ ಮಾಡೋದು.
ಅದು ಡೈಲಿ ವ್ಲಾಗ್ಗೆ ಎಷ್ಟು ವ್ಯೂಸ್ ಬರುತ್ತೆ ನಿನಗೆ ಫೇಸ್ಬುಕ್ಕಲ್ಲಿ?
ಹಾ
ನೀ ಅರ್ಥ ಮಾಡ್ಕೋಬೇಕು, ನಾವು ವ್ಲಾಗ್ಸ್ ಹಾಕೋರೆ ಗೈಸ್,
ನಿಮ್ಗ್ ಮಾಡೋ ಕೆಲ್ಸ ಇಲ್ವಾ? ಇಲ್ಲ, ನಮಗ್ ಮಾಡೋ ಕೆಲ್ಸ, ಅದಕ್ಕೆ ಇದು ಕೆಲ್ಸ ನಮ್ಗೆ.
ಹೌದು ಇದೇ ಕೆಲಸನೇ ಅಂದ್ಕೊಳ್ಳಿ. ಸೊ ಎಲ್ಲೋ ಒಂದೊಂದು ಕೆ ಒಂದೊಬ್ರು
ಅಲ್ಲ, ಇವಾಗ ಒಬ್ರೊಬ್ರು ಅಂತಾರಲ್ಲ ನೋಡೋರು, ಮಾಡೋ ಕೆಲ್ಸ ಇಲ್ವಾ ಅಂತ, ಇವ್ರು ಯಾಕೆ ನೋ ನೋಡ್ಕೊಂಡ್ ಕೂತ್ಕೊಂಡವ್ರೆ ಮಾಡೋ ಕೆಲ್ಸ. ನಾವಿಲ್ಲ ಅಂದ್ರೆ ಇವ್ರು ಫೋನೇ ನೋಡಂಗಿಲ್ಲ ತಾನೆ, ನಮ್ಮಂತವ್ರು ಇಲ್ಲ ಅಂದ್ರೆ. ನಮ್ಮಂತವ್ರು ವಿಡಿಯೋ ಮಾಡೋದ್ರಿಂದ ನೀವು ಫೋನ್ ನೋಡ್ತೀರಾ ಗೈಸ್. ಅದನ್ನ ಇವಾಗ ಯಾರು ಮಾಡೋರಿಲ್ಲ ಅಂದ್ರೆ ಫೋನ್ ನೋಡಕ್ಕಾಗುತ್ತಾ ಅವ್ರ ಕೈಲಿ?
ಆಗಲ್ಲ
ನಮ್ಮಂತವ್ರು ಖುಷಿ ಪಡ್ಸೋದು, ಏನಾದ್ರು ದುಃಖ ಹೇಳ್ಕೊಳ್ಳೋದು, ಇವ್ರ ಮನೇಲಿ ಹಿಂಗ್ ಕಷ್ಟ ಆಯ್ತಾ, ಇವ್ರ ಮನೇಲಿ ಎಷ್ಟು ಖುಷಿ ಆಯ್ತಾ, ಇವ್ರ ಮನೇಲಿ ಎಷ್ಟು ಸಂತೋಷ, ಯಾರು ಹೆಂಗವ್ರೆ ಅಂತ ಎಲ್ಲಾನು ನೋಡ್ಕೊಂಡ್ ನೋಡ್ಕೋಬೋದು ತಾನೆ. ನಾವು ಬೇರೆಯವ್ರ ಬ್ಲಾಗ್ಸು ವಿಡಿಯೋಸ್ಗಳೆಲ್ಲ ನೋಡ್ತೀವಿ. ಫೋನ್ ಇರೋದೇ ವಿಡಿಯೋ ಮಾಡಕ್ಕೆ, ರೀಲ್ಸ್ ನೋಡಕ್ಕೆ ಅಂತ ತಾನೆ. ನಾವ್ ಯಾರು ಮಾಡಿಲ್ಲ ಈ ಜಗತ್ನಲ್ಲಿ, ಯಾರು ರೀಲ್ಸ್ ವಿಡಿಯೋಸ್ಗಳು ಮಾಡಿಲ್ಲ ಅಂದ್ರೆ ಎಲ್ಲಾರು ಫೋನ್ ಯಾಕೆ ಬೇಕಾಗಿತ್ತು? ಬರೀ ಅಲೋ ಅನ್ನೋಕ್ ಮಾತ್ರ ಬೇಕಾಗಿತ್ತು ಅಷ್ಟೇ ತಾನೆ.
ಬಿಟ್ಟರೆ ಇದೇ ಕಂಟಿನ್ಯೂ ಆಗ್ತಿರುತ್ತೆ ಗೈಸ್. ನಿಮಗೆ ಕ್ವಶನ್ಗಳು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಮಾತಾಡಿದ್ದಷ್ಟೇ.
ನಮ್ಮಮ್ಮನ ಜೊತೆನೇ ಒಂದು ಸ್ವಲ್ಪ ದಿನ ಇದ್ದು ವೀಡಿಯೋ ಮಾಡಿ ತೋರಿಸ್ತೀನಿ. ಅವಾಗ ಅವ್ರನ್ನ ನಾನು ತೋರಿಸ್ತಿರ್ಲಿಲ್ಲ, ಈ ಥರ ಮಾತಾಡ್ತಾರೆ, ಈ ಥರ ಬೈತಾರೆ ಅಂತಲೇ. ಅವರು ಒಂದು ಮಾತಾಡಿರೋದು, ಬೈದಿರೋದು ಒಂದು ವೀಡಿಯೋ ಇದೆ.
ದಿವಿ,
ಅದನ್ನೇನಾರು ಫೇಸ್ಬುಕ್ ಅಥವಾ ಯೂಟ್ಯೂಬ್ಗೆ ಹಾಕ್ಬಿಟ್ರೆ ಕಮ್ಯುನಿಟಿ ಗೈಡ್ಲೈನ್ಸು ಅಥವಾ ಏನಾರು ಒಂದು ಹಾಕ್ಬಿಟ್ಟು ನಮ್ಮ ಚಾನಲೇ ಡಿಲೀಟ್ ಮಾಡ್ತಾರೆ. ಅಷ್ಟು ಕೆಟ್ಟ ಪದ ಬಳಸಿರುವಂಥ ವಿಡಿಯೋ ಇದೆ. ನೀವು ಯಾರಾದರೂ ನೋಡಬೇಕು ಅಂದರೆ ನನಗೆ ವಾಟ್ಸಪ್ ನಂಬರ್ ಕಳಿಸಿ, ನಾನು ಕಳಿಸ್ತೀನಿ ನಿಮಗೆ. ನಮ್ಮ ಅಮ್ಮನ ಬಗ್ಗೆ, ನಮ್ಮ ಅಮ್ಮನ ಸಂಸ್ಕೃತ ನೀವು ತಿಳ್ಕೊಬೇಕು, ಕೇಳಬೇಕು ಅಂದರೆ ಕಳಿಸಿ ವಾಟ್ಸಪ್ ನಂಬರ್, ನಾನು ಕಳಿಸ್ತೀನಿ. ನನ್ನ ಹತ್ರ ಐತೆ ವಿಡಿಯೋ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್, ಬೈ.
ಬಾಯ್.